ಅರ್ಜಿ ಕೊಟ್ರೆ ಮಾತ್ರ ಮಾಡೋದು ನೀವು. ನೀವು ಅರ್ಜಿ ಕೊಟ್ರೆ ಮಾತ್ರ ಮಾಡೋದು, ಇಲ್ಲಾಂದ್ರೆ ಮಾಡಲ್ಲ ನೀವು. ನೀವು ಕಣ್ಣು ಕಾಣಿಸಲ್ಲ.
ಒಳ್ಳೆ ಕೆಲಸ ಒಳ್ಳೆ ರೀತಿಯಲ್ಲಿ ಮಾಡ್ಕೋಬೇಕು.
ಯಾರು
ಅಧಿಕಾರಿ ಬರ್ಲಿ ಬಿಡಿ. ಕಾಲರ್ ಎತ್ತಾಕೊಂಡು ಹೇಳಿದ್ರಲ್ಲ ಲಾಸ್ಟ್ ಟೈಮ್ ಸಭೆಯಲ್ಲಿ ಕಾಲರ್ ಎತ್ತಾಕೊಂಡು, ಸೊ ಅಧಿಕಾರಿಗಳು ಬಂದಿಲ್ಲ ನೆಕ್ಸ್ಟ್ ಅಮ್ಮನ್ ಕೇಳಿದ್ರು. ಇವತ್ತು ಒಬ್ಬೊಬ್ಬ ಯಾವನ ಅವನಲ್ಲಿ ಮೂರಲ್ಲೇ ಎಷ್ಟು ಪರ್ಸೆಂಟ್ ಬಂದವ್ರು ಹೇಳಿ.
ಬೇಕಾಗಿಲ್ಲ.
ನೀನೇ ನೀನೇ ಹೇಳೋಣ, ಅಧಿಕಾರಿಗಳು ಎಷ್ಟು ಪರ್ಸೆಂಟ್ ಬಂದಿದ್ರು?
ನಾನು ಅಧಿಕಾರಿಗಳು ಹೇಳಿಲ್ಲ ಇವಾಗ.
ಈಗ ಮೂರ್ ಸ- ನೀವು ನೋಡ್ರಿ, ಈಗ ಇವಾಗ ನೀವು ಕೇಳ್ತೀರಾ, ಈಗ ಕನ್ವಿನ್ಸ್ ಮಾಡ್ತೀರಾ, ಕನ್ವಿನ್ಸ್ ಮಾಡ್ಬಿಟ್ಟು ನೀವೇನೋ ಆಯ ವ್ಯಯ ಮಣ್ಣೆ ಮಾಡ್ಕೊಳ್ಬೇಕು, ಮಾಡ್ಕೊಳ್ತೀರಾ, ನಿಮ್ಗೆ ಬೇಕಾಗಿರೋ ಮಾಡ್ಕೊಂಡು ಹೊಂಟೋಗ್ತೀರಾ.
ಅರ್ಜಿ ಒಂದು ಕೊಟ್ಬಿಟ್ಟು ಅದು ನೆರವೇರಿಲ್ಲ ಅಂತ ಕೇಳು.
ಒಂದಾದ್ರೂ ಆಗೋಯ್ತಾ? ಯಾವ್ದು ಹಳೆ ಕೊಟ್ಟಿರೋದು ಎಲ್ಲಿ ಕೊಟ್ಟವ್ರ?
ಈ ಪ್ರಪಂಚದಾಗ ಇಲ್ಲಿ ಕೇಳಿಲ್ಲ, ಇಡೀ ಆನೇಕಲ್ ತಾಲೂಕಾಗ ಇಂಥ ಪಿ ಡಿ ನೋಡಿಲ್ಲ. ಈ ಭ್ರಷ್ಟ ಗ್ರಾಮಸ್ಥರು ಒಪ್ಪಿಗೆಲ್ದಿದ್ದು ಇದು ಮಾಡ್ತಾ ಇದೀರ ಅಂದ್ರೆ ನೀವು ಅನ್ಯಾಯ, ನೀವು ಇನ್ನೆಂತ ಭ್ರಷ್ಟಾಚಾರ ಅಂತ ತೋರಿಸ್ತಾ ಇದ್ದೀಯ ಅಧಿಕಾರಿ. ಥು, ನಿಮ್ಮ
ಅದನ್ನ ಮಾಡಲ್ಲ ಕೆಲಸಗಳು.
ನೀವು ಇಲ್ಲಿ ಇಲ್ಲಿ ಎಲ್ಲರೂ ಕೆಲಸ ಕಾರ್ಯ ಇಲ್ಲಿ ಬಿಟ್ಟು ಬಂದಿರೋದಾ? ಬಂದಿಲ್ಲ ಎಲ್ಲರೂ.
ಕುತ್ಕೊಳ್ಳೋಣ.
ಅಷ್ಟು ಭಯ ಭಕ್ತಿ ಬಂದಿರೋರು ಅವರು.
ನಮ್ ಕೆಲಸ ಇಲ್ಲ.
ಅಲ್ಲ ಹೇಳ್ರೆ, ಇಲ್ಲಿ ಎಷ್ಟು ಜನ ಕೆಲಸ ಕಾರ್ಯ
ಕೇಳಿರೋ ಟೈಮಿಂಗ್ಸ್ ಏನು ಅಂದ್ಬಿಟ್ಟು
ಯಾರು ಬಂದವರು ಸಂಬಂಧಪಟ್ಟ
ಆಗೋದೇ ಇಲ್ಲ ಇದು, ಸುಮ್ಮನೆ ಪ್ರಾಬ್ಲಮ್ ಸಾಲ್ವ್.
ಬೇರೆ ಕಡೆ ಕೆಲಸ ಮಾಡ್ತಾರೆ. ನೀವೆಲ್ಲ
ಒಂದ್ಸರಿ
ಆ ಅಧಿಕಾರಿಗಳು ಬಂದಾರೆ, ಆ ಅಧಿಕಾರಿಗಳನ್ನ ತರಾಟೆ ತಕ್ಕಂತ ಅಧಿಕಾರಿ ಯಾರು? ತಹಶೀಲ್ದಾರ್ ಬರ್ಲಿ, ಎಂ ಎಲ್ ಎ ಬರ್ಲಿ, ಇಲ್ಲ ಎಂ ಎಲ್ ಸಿ ಬರ್ಲಿ, ಯಾರನ್ನ ಬರ್ಲಿ.
ರೆಡಿ ಇಲ್ಲ ಕುಡಿಯೋದಕ್ಕೆ. ನಾವೇ ಕುಡಿಬೇಕು. ನಮ್ಮ ಮಕ್ಕಳ ಆರೋಗ್ಯ ಏನಾಗಬೇಕು? ಯಾರು ಕೇಳಕ್ ರೆಡಿ ಇಲ್ಲ ಇಲ್ಲಿ.
ಆಕ್ಷನ್ ಪ್ಲಾನ್ ಆಗೋದು ಈ ಗ್ರಾಮ ಸಭೆ ಲಾಸ್ಟ್ ಆಕ್ಷನ್ ಪ್ಲಾನ್ ಹಾಕ್ಬಿಡ್ದು ಅಷ್ಟೇ. ಅವಾಗ ಕೆಲಸ ಎಲ್ಲ ತಾನಾಗ್ ತಾನೇ ನಡೀತದೆ.
ದಯವಿಟ್ಟು ಈ ಗ್ರಾಮ ಸಭೆನ ರದ್ದು ಮಾಡಿಸಿ. ಅಧಿಕಾರಿಗಳಿಲ್ಲದ ಕಾರಣ ಈ ಸಭೆಯನ್ನು ರದ್ದು ಮಾಡಿಸಿ ಅಂತ ನಾವು ಮಾನ್ಯ ಅಧ್ಯಕ್ಷರಲ್ಲಿ ನಾವು ಮನವಿ ಮಾಡ್ತೀವಿ.
ನೀವೇ ಘೋಷಣೆ ಮಾಡ್ಬಿಡ್ರಿ.
ಇಲ್ಲ ಇಲ್ಲ, ಅವ್ರ
ಚೇರ್ಮನ್ ಮಾಡ್ಬೇಕು.
ಅಧ್ಯಕ್ಷರಿಗೆ ಹೇಳಿದಪ್ಪ, ಅಧ್ಯಕ್ಷರಿಗೆ.
ಸಮಸ್ಯೆ ನಿಮ್ಗೆ ಹತ್ರ ಕೊಟ್ರೆ ಅದೆಲ್ಲ ಏನಾಗಲ್ಲ.
ಎಲೆಕ್ಟೆಡ್ ಬಾಡಿನೆಲ್ಲ ಮಾತಾಡ್ತಾರೆ. ಅವ್ರು ಏನಿದ್ರು ಎಲೆಕ್ಟೆಡ್ ಬಾಡಿನಲ್ಲಿ ಮಾತಾಡ್ಬೇಕು. ಈ ಗ್ರಾಮ ಸಭೆಯಲ್ಲಿ ಮಾತಾಡೋದಿಲ್ಲ ಅವ್ರಿಗೆಲ್ಲ. ಸುಮ್ಮನೆ ಸುಮ್ಮನೆ ಇರ್ಬೇಕು.
ಇಲ್ಲ, ಇವಾಗ ಅವ್ರು ನಮ್ಮ ಹತ್ರ
ಎಲೆಕ್ಟೆಡ್ ಬಾಡಿನಲ್ಲಿ ಮಾತಾಡೋದಕ್ಕಾರ ಅಲ್ಲಿ ಇದೆ, ಇಲ್ಲಿ ಗ್ರಾಮ ಸಭೆಯಲ್ಲಿ ಇಲ್ಲ ಅವರಿಗೆ. ದಯವಿಟ್ಟು ಹೇಳ್ತೇನೆ, ಅವ್ರ ಲಕ್ಷಣ ಕೂತ್ಕೋಬೇಕು, ಬೇರೆ ಮಾತು ಮಾತಾಡಬಾರ್ದು. ನಮ್ಮ ಕುಂದು ಕೊರತೆಗಳು ನಾವು ಕೇಳ್ತಾ ಇದ್ದೀವಿ, ಸರ್ವಿಗೆ ಎಲ್ಲರಿಗೂ ಹೇಳ್ತಾ ಇದ್ದೀವಿ.
ನೀನೇ ಅನೌನ್ಸ್ ಮಾಡು.
ಅಧ್ಯಕ್ಷ, ದಯವಿಟ್ಟು ಈ ಒಂದು ಸಭೆನ ಮುಂದೂಡಿ. ದಯವಿಟ್ಟು ನೀವೇ ಅನೌನ್ಸ್ ಮಾಡಿ ಅಧಿಕಾರಿಗಳ ಮೂಲಕ.
ನಿಮ್ಮ ಘನತೆ ಗೌರವ ಈ ಮಂಜು, ಈ- ಇದನ್ನ ರದ್ದು ಮಾಡಿದ್ರೆ ಇವ್ರ ಘನತೆ ಗೌರವ ಇನ್ನ ಮತ್ತಷ್ಟು ಆಗ್ತದೆ. ಮುಂದೆ ರಾಜಕೀಯ ಭವಿಷ್ಯ ಚೆನ್ನಾಗಿರ್ತದೆ.
ನಾವು ಒಂದೊಂದೇ ಹೇಳ್ತೀರಿ ಇವಾಗ ಮಾಡಿರೋ ಕೆಲಸಗಳನ್ನ.
ಸರಿನಾ?
ನಾವು ಅಧಿಕಾರಿಗೆ ಫೋನ್ ಮಾಡಿ ಹೇಳಿಲ್ಲ ನಾನು ಅವಾಗಲೂ.
ಈಗ ನಾನು ಹೇಳೋದು, ಇವಾಗ ಒಂದು ಹನ್ನೆರಡುವರೆ ಆಯ್ತು. ಅಧಿಕಾರಿಗಳು ಬರಂಗಿದ್ರೆ ಇಷ್ಟೊತ್ತು ಯಾವಾಗ ಬಂದಿರೋರು? ಯಾರು ಬರಲ್ಲ. ಮುಂದೂಡ್ರಿ ನೀವು, ನೆಕ್ಸ್ಟ್ ಡೇಟ್ ಇದು ಮಾಡ್ಕೊಳ್ರಿ.
ಅಲ್ಲಪ್ಪ, ಭಯ ಇದ್ದಿದ್ರೆ ಅವ್ರು ಬರೋರು.
ಅವ್ರ ಭಯ ಭಕ್ತಿನೇ ಇಲ್ಲ ಅವ್ರಿಗೆ.
ಭಯ ಇಲ್ಲ, ಯಾರು ಕೇಳಲ್ಲ ಅಂತ.
ಬಿಡ್ರಿ, ಯಾವಾಗ ಗೊತ್ತಾಗುತ್ತೆ?
ಗೊತ್ತಾಗ್ಲಿ, ಆಮೇಲೆ ಬರ್ಲಿ ಅವ್ರ ಪಂಚಾಯತ್ ಯಾರು ಮಾಡ್ತಾರೆ ನೋಡೋಣ.
ಮುಂದೂಡ್ ಬಿಡ್ರಿ ಆಮೇಲೆ.
ಮುಂಜಾನೆ ಅಧ್ಯಕ್ಷ ಹತ್ರ ಹೋಗಿ ಏನ್ ಹೇಳೋಣ?
ಮುಂದೂಡಿದ್ಮೇಲೆ ಅದು ಹೆಂಗ್ ಮಾಡ್ತಾರೆ ಆಕ್ಷನ್ ಪ್ಲಾನ್ ನಾನು ನೋಡ್ತೀನಿ. ಅಲ್ಲಿ ಆಕ್ಷನ್ ಪ್ಲಾನ್ ಬಿಲ್ಗಳು ಹೆಂಗ್ ಆತವೆ ನೋಡ್ತೀರಿ ನಾವು. ಗ್ರಾಮ ಸಭೆ ಇದಾದ್ಮೇಲೆ ಆಕ್ಷನ್ ಪ್ಲಾನ್ ಬಿಲ್
ಗೌರವ ಇಲ್ಲ.
ಮೂರ್ ಕೆಲಸ ಬಾಕಿ ಇರೋದು ಹೇಳ್ತೀನಿ. ಅಭಿವೃದ್ಧಿ ಮಾಡ್ತಾ ಇದ್ರೆ ಮಾಡಿರೋ ಕೆಲಸ ಮಾಡ್ತಾ.
ಮಾಹಿತಿ ಕೊಟ್ರೆ ಅಂದ್ಮೇಲೆ ನೀವು ಅಧಿಕಾರ ಇಲ್ವಾ?
ನೀನ್ ಯಾಕಪ್ಪ ಮಾತಾಡ್ತಿದ್ಯಾ ಇಲ್ಲಿ? ಅಷ್ಟೊಂದು ಯಾಕಪ್ಪ ಅಲ್ಲ, ಇಲ್ಲಿ ಕೇಳ್ರಿ, ಯಾಕೆ ಇಷ್ಟ ಇದು ಮಾಡ್ತಾ ಇದೀಯಾ? ಇಲ್ಲಿ ಕೇಳ್ರಿ, ಅಲ್ಲ, ಯಾಕೆ ಇಷ್ಟ ಇದು ಮಾಡ್ತಾ ಇದೀಯಾ? ಸುಮ್ಮನೆ ಇರು, ಟೆನ್ಷನ್ ಮಾಡ್ಕೊಂಬೇಡ ಬಾ ನೀನು. ಕೆಲ್ಸಕ್ಕೆ ಆತದೆ.
ಛತ್ರಿ ತರ್ಸ್ಬೇಕ, ಬಿಸಿಲು ಜಾಸ್ತಿ ಐತೆ.
ಯಾವ್ದೇ
ಊರಾಗ ಅಣ್ಣ, ಇಪ್ಪತ್ತು ವರ್ಷದಿಂದ ಕೆಲಸ ಕುಡಿಯೋ ನೀರು ಅಂತ.
ನೀರ್ ಬಿಟ್ಟು
ದಯವಿಟ್ಟು ಈ ಗ್ರಾಮ ಸಭೆ ನಿಲ್ಸಿ.
ಕೆಲಸ ಆಗಿರೋ ಕೆಲಸ ನಾನು ಇದು ಮಾಡ್ಕೊಳ್ಳಿ ಸಾಕು. ನನ್ಗೆ ಹೇಳ್ತೀನಿ ಕೆಲಸಗಳು ಯಾವ ಯಾವ ಅಂತ. ಆ ಕೆಲಸಗಳನ್ನ ಪಾಪ ಇದು ಮಾಡ್ಲಿ ಅವರು.
ನಾನು ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದು, ಬಟ್ ಇನ್ನೊಂದು ಆಗ್ದಿರಂತ ಕೆಲಸ
ಸಮಸ್ಯೆ ಇದೆ ಅಣ್ಣ, ಬಳಗಾರಲ್ಲಿ ಸಮಸ್ಯೆ ಇದೆ.
ಹೇಳಿಲ್ಲ, ಸಮಸ್ಯೆಗಳ ಬಗ್ಗೆ.
ಇದಿಲ್ಲ.
ಬಗೆಹರಿಸೋರು ಯಾರು? ಯಾರು ಅವ್ರನ್ನ ತೋರಿಸ್ರಿ ನಮ್ಗೆ, ಯಾರು ಬಗೆಹರಿಸೋರು?
ಒಂದು ನಿಮಿಷ, ಅಧಿಕಾರಿಗಳು ಯಾರು ತಿಳ್ಕೊಳೋಣ ಬಂದವರು ಇಲ್ಲ.
ತಿಳ್ಕೊಳೋದೆಲ್ಲ ಗೊತ್ತು ನಮ್ಗ, ಯಾರು ಬಂದಾರ ನಮ್ಗೆ ಗೊತ್ತು ನಮ್ಗ. ಅಲ್ಲ, ಇಲ್ಲಿ ಕೇಳ್ರಿ, ಯಾರು ಬಂದಾರ ನಮ್ಗೆ ಗೊತ್ತು. ಅವ್ರ ಹತ್ರ ಮಾತಾಡಿ ಏನು ಕೆಲಸ ಆಗಲ್ಲ.
ಯಾರ ಹತ್ರ ಮಾಡ್ಬೇಕು ಕಂಪ್ಲೇಂಟ್ ನಾವು? ಅವ್ರ ಏರೋ ಅಥಾರಿಟಿ ಮೇಲೆ ತಾನೇ ಕಂಪ್ಲೇಂಟ್ ಮಾಡ್ಬೇಕು. ತಹಶೀಲ್ದಾರ್ಗೆ, ಎಮ್ ಎಲ್ ಎ ಮಾಡ್ಬೇಕು. ಯಾರು ಇಲ್ದಿದ್ದು?
ಸಮೇತ ಕೊಡ್ತೀನಿ ನಾನು. ಯಾಕಂದ್ರೆ ನಾನು ಅಧ್ಯಕ್ಷ ಸ್ಥಾನದಲ್ಲಿ ಜವಾಬ್ದಾರಿ ಏನ್ ಮಾಡ್ಬೇಕು
ಅಲ್ಲ ಯಾಕೆ ಅವಕಾಶ ಕೊಡೋಣ?
ಅಣ್ಣ, ದಯವಿಟ್ಟು ಅಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಸಭೆ ಆಗ್ಲಿ.
ನಿಮ್ಗೆ ನಿಮ್ಮಕ್ಕೆ ಬರ್ತೀನಿ. ನಾವು ಸದಸ್ಯರಾಗಿದ್ದಾರೆ, ಎಂ ಎಲ್ ಎ ಎಂ ಎಲ್ C ಬರ್ತಿದ್ದು ಅವಾಗ್ಲೇ ಗ್ರಾಮ ಸಭೆ ಮಾಡಿದ್ದೀರಾ?
ಮೈಕ್ ಸ್ವಲ್ಪ ಮೈಕ್
ಉದಾಹರಣೆ ಹೇಳ್ರಿ ನೀವೇನು.
ಅವ್ರು ಬಂದ್ರೆ ಯಾರ್ ಒಪ್ಪಿಸ್ತಾರೆ?
ನಮ್ಗೆ ಗೊತ್ತಾದ ಒಪ್ಸಿ ಮಾಡೋದು ನಾವು.
ಯಾರ್
ಅದನ್ನ ಹೆಂಗೆ ತಗೊಂಡೋಗಿ ಕಾರ್ಯರೂಪ ತಗೊಂಬೇಕು ನಮ್ಗೆ ಗೊತ್ತು ಕೆಲಸ.
ಬರ್ತೀನಿ ಅಂತ ಹೇಳಿದಾರಲ್ಲ.
ಅಲ್ಲಿಗೆ ಬರ್ಲಿ ಅವರು, ಅವ್ರು ಬರೋ ಗಂಟೆ ಬೇಡ ಇವಾಗ ಇದು ಮಾಡೋದು.
ಈಗ
ದಯವಿಟ್ಟು ಇಲ್ಲಿ ಕೇಳ್ರಿ, ನಿಮ್ಮ ಮೇಲೆ ಅಪಾರ ನಂಬಿಕೆಗಳಿದಾವೆ. ನೀವು ಆರಾಮಾಗಿ ನಿಮ್ಗೆ ರೆಸ್ಪೆಕ್ಟ್ ಐತೆ, ಕುತ್ಕೊಳ್ರಿ. ನಿಮ್ಗ ಈ ಗ್ರಾಮ ಸಭೆನ ನಾವು ಉದ್ಧಾರ ಮಾಡ್ತಾ ಇದೀವಿ.
ಅಧ್ಯಕ್ಷ, ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ ನಾವು, ಎಲ್ಲಾ ಅಧಿಕಾರಿಗಳ ಸಮ್ಮುಖದಲ್ಲಿ ಈ ಒಂದು ಗ್ರಾಮ ಸಭೆ ನಡೀಲಿ. ಇದು ಯಾಕಂತಂದ್ರೆ ಕೊನೆ ಗ್ರಾಮ ಸಭೆ ಆಗಿರ್ತದೆ. ಆ ಇದಕ್ಕೋಸ್ಕರ ಏನೋ ಅರ್ಜಿಗಳು ಕೊಟ್ಟಂತ ಅನುಕೂಲ ಆಗಲಿ, ಕಾರ್ಯಗತ ಆಗ್ಲಿ. ನಾವು ಬರೀ ಸಭೆ ನಡೆಸೋದು ಏನೋ ಉದಾಸೀನವಾಗಿ ಸಭೆ ನಡೆಸ್ಕೊಂಡು ನಾವೊಂದು ನಮ್ದು ಒಂದು ಗ್ರಾಮ ಸಭೆ ನಡೆದಿದೆ ಅಂತ ಹೇಳಿ ಕೀಳು ಮಟ್ಟಿಗೆ ನಾವು ಹೋಗೋದು ಬೇಡ. ಕಾರ್ಯಗತಕ್ಕೆ ಬರ್ಬೇಕು ನಮ್ಗೆ.
ಕೀಳ್ ಮಟ್ಟದ ರಾಜಕೀಯ ನಾವು
ಬೇಡ, ದಯವಿಟ್ಟು ಬೇಡ.
ನಮ್ಗೆ ಇವಾಗ ನಿಮ್ಮ ಇದ್ರಲ್ಲಿ ಒಂದು ಸ್ವಚ್ಛವಾದ ರಾಜಕೀಯ ಮಾಡ್ಬೇಕಂದ್ರೆ ಈ ಗ್ರಾಮ ಸಭೆನ ಇದ್ ಮಾಡ್ರಿ.
ನಿಮ್ಮ ಒಂದು ಅಧಿಕಾರದಲ್ಲಿ ಏನೋ ಸಮಾಜಕ್ಕೊಂದು ಮಾದರಿ ಆಗ್ಲಿ. ದಯವಿಟ್ಟು ಇಲ್ಲ, ದಯವಿಟ್ಟು ದಯವಿಟ್ಟು ಇರಪ್ಪ, ದಯವಿಟ್ಟು ನೀವೆಲ್ಲ ಇದನ್ನ ರದ್ದುಗೊಳಿಸ್ಬಿಡಿ.
ಓಕೆ, ಅವ್ರು ಘೋಷಣೆ ಮಾಡ್ಬೇಕು, ಅಧ್ಯಕ್ಷರು ಘೋಷಣೆ ಮಾಡ್ಬೇಕು.
ಈಗ ಮಾನ್ಯ ಅಧ್ಯಕ್ಷರ ದಯವಿಟ್ಟು ಈ ಒಂದು ಗ್ರಾಮ ಸಭೆನ ರದ್ದುಗೊಳಿಸ್ಬೇಕಂತ ನಾವು ಮನವಿ ಮಾಡ್ತೀವಿ.
ಹಾ ಹೇಳು. ಹಾ, ಅಧ್ಯಕ್ಷರು ಘೋಷಣೆ ಮಾಡಿ.
ಗ್ರಾಮಸ್ಥರು ಎಲ್ಲಾ ಮುಖಂಡರು ಸೇರಿ ನಾವು ಮನವಿ ಮಾಡ್ತೀವಿ. ದಯವಿಟ್ಟು
ಇವಾಗ ಅವ್ರು ಮಾಡ್ತಾರೆ ಬಿಡ್ತಾರೆ, ಅವ್ರಿಗೆ ಸೇರಿದ್ದು.
ಮೀಡಿಯಾ ಮುಖಾಂತರ ನೀವೇ ಹೇಳ್ಬಿಡ್ರಿ.
ರದ್ದು ಮಾಡೋದು ಬಿಡೋದು ಅವ್ರಿಗೆ ಸೇರಿದ್ದು.
ಆಮೇಲೆ
ಅವ್ರು ಬಂದಿದ್ದಾರೆ ಅಂತ ಕೇಳ್ರಿ ಅಂತ ಹೇಳ್ತಾ ಇರೋದು.
ಎಲೆಕ್ಟೆಡ್ ಬಾಡಿನಲ್ಲಿ ಮಾತಾಡ್ತಾರೆ ಅವ್ರು. ಏನಿದ್ರು ಎಲೆಕ್ಟೆಡ್ ಬಾಡಿನಲ್ಲಿ ಮಾತಾಡ್ಬೇಕು. ಈ ಗ್ರಾಮ ಸಭೆಯಲ್ಲಿ ಮಾತಾಡೋ ಅಧಿಕಾರ ಅವ್ರಿಗಿಲ್ಲ.
ಅವ್ರು ಇಲ್ಲ, ಇವಾಗ ಅವ್ರು ನಮ್ಮ ಹತ್ರ ಮಾತಾಡ್ಬಾರ್ದು.
ಸುಮ್ಮನೆ ಇಲ್ಲಿ ಕೇಳಿಲಿ, ಸುಮ್ಮನೆ ಇರಬೇಕು. ಎಲೆಕ್ಟೆಡ್ ಬಾಡಿನಲ್ಲಿ ಮಾತಾಡೋ ಅಧಿಕಾರ ಅಲ್ಲಿದೆ, ಇಲ್ಲಿ ಗ್ರಾಮ ಸಭೆಯಲ್ಲಿ ಇಲ್ಲ ಅವರಿಗೆ. ದಯವಿಟ್ಟು ಹೇಳ್ತೇನೆ, ಅವ್ರ ಲಕ್ಷಣ ಮೇಲೆ ಕುತ್ಕೋಬೇಕು, ಬೇರೆ ಮಾತು ಮಾತಾಡಬಾರ್ದು. ನಮ್ಮ ಕುಂದು ಕೊರತೆಗಳು ನಾವು ಕೇಳ್ತಾ ಇದ್ದೀವಿ, ಸರ್ವಿಗೆ ಎಲ್ಲರಿಗೂ ಹೇಳ್ತಾ ಇದ್ದೀವಿ.
ನೀನೇ ಅನೌನ್ಸ್ ಮಾಡು.
ಅಧ್ಯಕ್ಷ, ದಯವಿಟ್ಟು ಈ ಒಂದು ಸಭೆನ ಮುಂದೂಡ್ಲಿ.
ಅಲ್ಲಿ ಹೋಗಿ ಮಾತಾಡ್ಲಿ, ಇಲ್ಲೆಲ್ಲ ಮಾತಾಡೋದು.
ದಯವಿಟ್ಟು ನೀವೇ ಅನಿಸ್ಕೊಂಡ್ಬಿಡಿ ಅಧಿಕಾರಿಗಳ ಮೂಲಕ.
ಎಲೆಕ್ಟೆಡ್ ಬಾಡಿ
ನಿಮ್ ಘನತೆ ಗೌರವ ಈ ಮಂಜು, ಈ
ದಯವಿಟ್ಟು ಹಾಕ್ಬಿಡ್ಲಿ,
ಜಾಸ್ತಿ ಆಗ್ತದೆ.
ಇದನ್ನ ರದ್ದು ಮಾಡಿದ್ರೆ ಇವ್ರ ಘನತೆ ಗೌರವ ಇನ್ನೂ ಮತ್ತಷ್ಟು ಆಗ್ತದೆ. ಮುಂದೆ ರಾಜಕೀಯ ಭವಿಷ್ಯ ಚೆನ್ನಾಗಿರ್ತದೆ ನಿಮ್ಗೆ, ಸರಿನಾ?
ಇಲ್ಲಾಂದ್ರೆ ನಾವು ಒಂದೊಂದೇ ಎಳಿತೀರಿ ಇವಾಗ ಮಾಡಿರೋ ಕೆಲಸಗಳನ್ನ.
ನಾವು ಅಧಿಕಾರಿಗಳಿಗೆ ಫೋನ್ ಮಾಡಿ ಹೇಳಿಲ್ಲ, ನಾನು ಅವಾಗಲೂ ಮಾಡಿ ಟೈಮ್ ಟೈಮ್ ತಗೊಂತೀನಿ ಬರಂಗ್.
ಈಗ ನಾನು ಹೇಳೋದು ಒಂದು ಹನ್ನೆರಡುವರೆ ಆಯ್ತು, ಅಧಿಕಾರಿಗಳು ಬರಂಗಿದ್ರೆ ಇಷ್ಟೊತ್ತು ಯಾವಾಗ ಬಂದಿರೋರು?
ಯಾಕಂದ್ರೆ
ಯಾರು ಬರಲ್ಲ. ಮುಂದೂಡ್ರಿ ನೀವು, ನೆಕ್ಸ್ಟ್ ಡೇಟ್ ಇದು ಮಾಡ್ಕೊಳ್ರಿ.
ಅಲ್ಲಪ್ಪ, ಭಯ ಇದ್ದಿದ್ರೆ ಅವ್ರು ಬರೋರು, ಭಯ ಇಲ್ಲ ಅವ್ರಕ, ಭಯ ಇಲ್ಲ, ಯಾರು
ಹಾ, ಅವ್ರ ಭಯ ಭಕ್ತಿನೇ ಇಲ್ಲ ಅವ್ರಿಗೆ.
ಈಗ ಮುಂದೂಡ್ ಬಿಡ್ರಿ, ಯಾವಾಗ ಗೊತ್ತಾಗುತ್ತೆ.
ಕೇಳಲ್ಲ ಅಂತ.
ಗೊತ್ತಾಗ್ಲಿ, ಆಮೇಲೆ ಬರ್ಲಿ ಅವ್ರ ಪಂಚಾಯತ್ ಯಾರು ಮಾಡ್ತಾರೆ ನೋಡೋಣ.
ಅಧಿಕಾರಿ ಬೇಕಾಯ್ತಾ? ಅವ್ನ ಕಷ್ಟ ಹೇಳ್ಕೊಬೇಕು ಅವ್ರಕ.
ಮುಂದೂಡ್ ಬಿಡ್ರಿ, ಆಮೇಲೆ ಗೊತ್ತಾಗುತ್ತೆ.
ಮಂಜಣ್ಣ ಹತ್ರ ಅಧ್ಯಕ್ಷ ಹತ್ರ ಹೋಗಿ ಏನ್ ಹೇಳೋಣ?
ಮುಂದೂಡಿದ್ಮೇಲೆ ಅದ್ ಹೆಂಗ್ ಮಾಡ್ತಾರೆ ಆಕ್ಷನ್ ಪ್ಲಾನ್ ನಾನು ನೋಡ್ತೀನಿ. ಅಲ್ಲಿ ಆಕ್ಷನ್ ಪ್ಲಾನ್ ಬಿಲ್ಗಳು ಹೆಂಗ್ ಆತವೆ ನೋಡ್ತೀರಿ ನಾವು. ಗ್ರಾಮ ಸಭೆ ಇದಾದ್ಮೇಲೆ ಆಕ್ಷನ್ ಪ್ಲಾನ್ ಬಿಲ್ ಗ್ರಾಮ ಸಭೆ ನಡೆದ ಆಕ್ಷನ್ ಪ್ಲಾನ್ ಆಗೋದು.
ರದ್ದು ಮಾಡಿ ಸಭೆನ.
ಈ ಗ್ರಾಮ ಸಭೆ ಲಾಸ್ಟ್ ಆಕ್ಷನ್ ಪ್ಲಾನ್ ಹಾಕ್ಬಿಡ್ದು ಅಷ್ಟೇ, ಅವಾಗ ಕೆಲಸ ಎಲ್ಲ ತಾನಾಗ್ ತಾನೇ ನಡೀತದೆ.
ದಯವಿಟ್ಟು ಈ ಗ್ರಾಮ ಸಭೆನ ರದ್ದು ಮಾಡಿಸಿ. ಅಧಿಕಾರಿಗಳಿಲ್ಲದ ಕಾರಣ ಈ ಸಭೆಯನ್ನು ರದ್ದು ಮಾಡಿಸಿ ಅಂತ ನಾವು ಮಾನ್ಯ ಅಧ್ಯಕ್ಷರಲ್ಲಿ ನಾವು ಮನವಿ ಮಾಡ್ತೀವಿ.
ಹಾ,
ನೀವೇ ಘೋಷಣೆ ಮಾಡ್ಬಿಡ್ರಿ.
ಇಲ್ಲ ಇಲ್ಲ ಇಲ್ಲ, ಅವ್ರ
ನೀವಲ್ಲ, ಅಧ್ಯಕ್ಷರು.
ನಾವು
ನಾವು ಮಾಡಂಗಿಲ್ಲ,
ಅವ್ರು ಹೇಳ್ಬೇಕಕ್ಕ,
ಚೇರ್ಮನ್ ಮಾಡ್ಬೇಕು, ನಾವು ಮಾಡಂಗಿಲ್ಲ.
ಚೇರ್ಮನ್.
ಅಧ್ಯಕ್ಷರಿಗೆ ಹೇಳಿದಪ್ಪ,
ಅಧ್ಯಕ್ಷಕ್ಕೆ ನಾವು ಮಾಡಂಗಿಲ್ಲ.
ಅಧ್ಯಕ್ಷರಿಗೆ.
ಸಮಸ್ಯೆ ನಿಮ್ಗೆ ಹತ್ರ ಕೊಟ್ಟ ಅದೆಲ್ಲ ಏನಾಗಲ್ಲ. ನಿಮ್ಗ ಹೇಳ್ತೀನಿ ಕೇಳ್ಸ್ಕೊಳ್ರಿ, ಆಕ್ಷನ್ ಪ್ಲಾನ್ ಆಗಲ್ಲ, ಅವಾಗ ಕೆಲ್ಸಗಳು ಮಾಡ್ತಾರೆ. ಆಮೇಲೆ ಇನ್ನೊಂದ್ಸತಿ ಗ್ರಾಮ ಸಭೆ ಮಾಡ್ಬಿಟ್ಟು ಆಕ್ಷನ್ ಪ್ಲಾನ್ ಮಾಡ್ತಾರೆ. ಆತದೆ ಕೆಲಸ, ನಮ್ಗೆ ಗೊತ್ತು, ಮಾಡಿಸ್ತೀರಿ, ಮಾಡ್ತಾನೆ.
ಆಗಲ್ಲ, ಸುಮ್ನೆ ಬಾ.
ಆಮೇಲೆ ಅದು ಗ್ರಾಮ ಸಭೆ ನಡೀತದೆ, ಹೆಂಗ ಆಕ್ಷನ್ ಪ್ಲಾನ್ ಬಿಲ್ ಮಾಡ್ತಾರೆ ನೋಡ್ತೀರಿ ನಾವು.
ಮಾಡಿದ ಮೇಲೆ ನೀವು ಇಲ್ಲಿ ಇರ್ಬೇಕಲ್ವ ಸಾಬ್ರ?
ಮಾಡ್ರಿ.
ನಾನು ಸಪರೇಟ್ ಆಗಿ ಇನ್ವೈಟ್ ಮಾಡಿದ್ದೆ, ತಿರ್ಗಾ ಬೆಳಗ್ಗೆ ಫೋನ್ ಮಾಡಿದೆ.
ಏ ಯಾರೋ ಒಬ್ರ ಹತ್ರ ಫೋನ ಮಾತಾಡ್ದೆ ಆತದ ಬಾ
ಗೊತ್ತಿಲ್ಲ,
ಅಣ್ಣ, ಅವ್ರು ಬರ್ತಾರೆ, ಫಸ್ಟ್ ಹೇಳ್ತಾರೆ ತಾನೇ ನಿಮ್ಗೆ ಬರಲ್ಲ ಅಂತ?
ಫೋನ್ ಎಲ್ಲ ಮಾತಾಡ,
ಅವ್ರ ಕಾರ್ಯಕ್ರಮ ಹೇಳ್ತಾರೆ ತಾನೇ ನಿಮ್ಗೆ?
ಗೊತ್ತಿಲ್ಲ ಅಂದ್ಮೇಲೆ
ಫೋನಲ್ಲಿ ಏನ್ ಮಾತಾಡೋದು ಇವಾಗ ಮಂಜು?
ಫೋನ್ ಎಲ್ಲ ಮಾತ್ರ ಇದೆಲ್ಲ ನಾವು ಎಲ್ಲ ಇದ್ರನ್ನ ಇಲ್ಲಿ ಯಾರು ಹಾಕೋರು ಅದೆಲ್ಲ ಲೀಸ್ಟ್ ಇರೋರು ಇದ್ರನ್ನ ನಾವು ಮುಂದಡೆ ಬಿಡೋದು ಅಷ್ಟೇ.
ಅಲ್ಲ, ಫೋನ ಮಾತಾಡೋದು ಇಲ್ಲಪ್ಪ ನೀವು.
ಬರ್ತಾರಂತ ನೀವು ಅವ್ರು. ನಾನು ಬೆಳಗ್ಗೆನೇ ಇನ್ವೈಟ್ ಮಾಡ್ತೀನಿ ಸರ್, ಬರ್ಲೇಬೇಕು, ನೀವು ಬಂದಿಲ್ಲ ಅಂದ್ರೆ ಯಾಕಂದ್ರೆ ದಯವಿಟ್ಟು ಬರ್ಬೇಕಂತ ಹೇಳ್ದೆ.
ಇದು ಮತ್ತೆ ಆಹ್ವಾನ ಪತ್ರಿಕೆ ಏನಕ್ಕಪ್ಪ ಕೊಟ್ರು?
ಬರ್ತೀನಿ ಅಧ್ಯಕ್ಷ ಅಂತ ಹೇಳಿದ್ದಾರೆ. ನಿಮ್ದು ನಾನು ಆವಾಗಿನ ತಿರ್ಗಾ ಮಾಡಿದೆ, ಬಂದು ಅಟ್ಲೀಸ್ಟ್ ಒಂದು ಅವರ್ ಬಂದು ಕುಂದು ಕೊರತೆ ಕೇಳ್ಕೊಂಡು ಕ್ಲೀನಾಗಿ
ಈಗೇನು ಬರ್ತೀನಿ ಅನ್ನೋರ
ಅಧಿಕಾರಿಗಳೆಲ್ಲ ತಹಶೀಲ್ದಾರ್ ದೊಡ್ಡವ್ರು ಯಾರು ಇಲ್ಲ ಇಲ್ಲಿ, ಇಲ್ಲ ಎಂ ಎಲ್ ಎ ದೊಡ್ಡವ್ರು ಯಾರು ಇಲ್ಲ. ಅವ್ರಿಬ್ರೊಳಗೆ ಯಾರನ್ನ ಒಬ್ರನ್ನ ಕರ್ಸ್ರಿ, ಆಮೇಲೆ ಸ್ಟಾರ್ಟ್ ಮಾಡ್ರಿ.
ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು ನಾವು, ಯಾರು ಕೊಡೋದು?
ಅಲ್ಲಿವರೆಗೂ ಇದ್ ಮಾಡ್ಬೇಡ್ರಿ, ಸರಿನಾ?
ಅಧಿಕಾರಿ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು ನಾವು, ಯಾರು ಕೊಡ್ಬೇಕು?
ಅಕ್ಕ ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡಕ್ ಮುಂಚೆ ಭಾರಿ ಇದೈತೆ ಈ ವಿಚಾರದಾಗ.
ಮರ್ಯಾದೆ ಐತೆ.
ಇಲ್ಲಿ ಕೇಳ್ರಿ, ನೀವು ದಯವಿಟ್ಟು ಮೂಗ್ ತೋರ್ಸಕ್ ಹೋಗ್ಬೇಡ್ರಿ.
ಅದಕ್ಕೆ ಹೇಳ್ತಾ ಇರೋದು ಅಲ್ಲ ಅಲ್ಲ, ದಯವಿಟ್ಟು ನಾವು ಮೂಗ್ ಮೂಗ್ ತೋರಿಸ್ತಿಲ್ಲ, ಸಾರ್ವಜನಿಕರಿಗೆ ಉದ್ದೇಶಕ್ಕಾಗಿಯೇ ನಾವ್ ಇಲ್ಲಿ ಗ್ರಾಮ ಸಭೆ
ಹಾ
ಮಾಡಿದ್ರು, ಹೌದು ನಿಜನೇ.
ನಂಬ್ಕೊಂಡಿರೋದು.
ಹೌದೌದು ನಿಜನೇ.
ಯಾಕಪ್ಪ ಎಡಗಳು ಮಾಡ್ತಾ ನಿಮ್ಗೆ ಎಲ್ಲ ಸರ್ಕಾರ ಬೇಕು.
ಯಾಕೆಂದ್ರೆ ನಿಮ್ಮ ಇದು ಯಾಕಂದ್ರೆ ಪ್ರತಿಯೊಂದು ಪಂಚಾಯತಿಲಿ ಬಂದು ಒಬ್ಬ ಅಧಿಕಾರಿ ಸಿಕ್ಕಲ್ಲ, ಒಬ್ಬ ಮೆಂಬರ್ ಸಿಕ್ಕಲ್ಲ, ಒಬ್ಬ ಚೇರ್ಮನ್ ಸಿಕ್ಕಲ್ಲ, ಮತ್ತೆ ಯಾವ್ದೋ ಒಂದು ಪ್ಲೇಸ್ ಹೋದಾಗ ಒಬ್ಬ ಅಧಿಕಾರಿ ಸಿಕ್ಕಲ್ಲ, ನಿಮ್ಮ ಕಷ್ಟಗಳು ಸಾಲ್ವ್ ಆಗಲ್ಲ ಅನ್ನೋದಕ್ಕೆ ಇಲ್ಲಿ ಮಾಡ್ತಾ ಇರೋದು.
ನಮ್ಮ ಊರಲ್ಲಿ ಮಾಡ್ತಾ ನಮ್ಗೆ ಯಾರು ಅಧಿಕಾರಿಗಳು ಬೇಡವಾ? ಸಮಸ್ಯೆಗಳು ಆಲ್ಸೋದ್ ಬೇಡವಾ?
ನಮ್ ಕಷ್ಟಗಳು ಸಾಲ್ವ್ ಆಗ್ಬೇಕಂದ್ರೆ ಎಂ ಎಲ್ ಎ ಬರ್ಬೇಕು.
ಹಾ
ಇಲ್ಲಿ ಕೇಳ್ರಿ, ಇವಾಗ ಇಲ್ಲಿ ಹೇಳ್ತೀನಿ ಕೇಳ್ಸ್ಕೊಳ್ರಿ, ನೀವು ಗ್ರಾಮ ಸಭೆ ಮಾಡ್ಬೇಕಂದ್ರೆ ಇಲ್ಲಿ ಮೆಂಬರ್ಗಳು ಕಷ್ಟ ತೀರ್ತದೆ ಅಷ್ಟೇ, ನಮ್ ಕಷ್ಟಗಳು ತೀರಲ್ಲ.
ಚುನಾವಣೆ ಅಧಿಕಾರಿಗಳು, ಚುನಾವಣೆ ಪ್ರತಿನಿಧಿಗಳ ಕೈಲಿ ಆಗಲ್ಲ ಕೆಲಸ ಮಾಡೋದು.
ಇಲ್ಲಿ ಅಲ್ಲಿ ಇವಾಗ ನೀವು ಗ್ರಾಮ ಸಭೆ ಮುಂದುವರ್ಸಿದ್ರೆ ಮೆಂಬರ್ಗಳು ಕಷ್ಟ ತೀರ್ತದೆ ಹೊರತು ಗ್ರಾಮ ಸಭೆ ಕೆಲಸಗಳು ಯಾವ್ದು ಆಗಲ್ಲ.
ಅಧಿಕಾರಿ ವರ್ಗನೇ ಇರ್ಬೇಕಿಲ್ಲಿ. ವಿತೌಟ್ ಏನು ಮಾಡಕ್ಕಾಗಲ್ಲ.
ಅಲ್ಲ ಗೋವಿಂದು,
ಅಕ್ಕ ನಾನು ಒಂದ್ ನಿಮಿಷ ಹೇಳ್ತೀನಿ ಕೇಳ್ಸ್ಕೊಳ್ರಿ, ನಿಮ್ ಕೆಲಸ ನಾತದೆ.
ಆಯ್ತು ಆಯ್ತು. ಈಗ ಇವಾಗ ಅಧಿಕಾರಿಗಳು ಬರ್ದಿದ್ದಾರೆ,
ಹಾ
ಇಲ್ಲಪ್ಪ, ಇವ ನಾನು ಇವಾಗ ಇವಾಗ ಫೋನ ಮಾತಾಡಿಲ್ವಾ?
ಅಕಸ್ಮಾತ್ ಇವಾಗ ತಹಶೀಲ್ದಾರ್ ಏನೋ ಅಕಸ್ಮಾತ್ ಬರ್ ಬರಕ್ಕಾಗಿಲ್ಲ ಅಂದ್ರೆ ಅವ್ರ ಪರವಾಗಿ ಯಾರು ಬಂದಿದ್ದಾರೋ ಫಸ್ಟ್
ಇವಾಗ ಇವಾಗ ಫೋನ ಮಾತಾಡ.
ಹಾ ಹೇಳಿ,
ಹೇಳ್ತಾ ಇದೀವಿ, ಎಷ್ಟ್ ಜನ ಬಂದವ್ರೆ ಕೇಳ್ರಿ ಅಂತ.
ಅಲ್ಲಲ್ಲ ಅಲ್ಲಪ್ಪ, ಯಾರು ಬಂದ
ಅವ್ರ ಪರವಾಗಿ ಬೇಡ, ಅವರೇ ಬರ್ಬೇಕು. ಇದು ದೊಡ್ಡ ಪಂಚಾಯತಿ ಅಕ್ಕ ಇದು, ಸರಿನಾ? ನಮ್ಮ ದೊಡ್ಡ ಪಂಚಾಯತಿ ಇಲ್ಲಿ ಕೇಳಿಲಿ, ಒಂದ್ ಎಂ ಎಲ್ ಎ ಆಗ್ಲಿ ಒಂದ್ ಎಂ ಪಿ ಆಗ್ಲಿ ಬರೋದೇ ಬರೇಬೇಕು ಅವರು.
ನಾವ್ ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಇದೇ ಕಾರಣಕ್ಕೆ ಅವ್ರಿಗೆ ಹತ್ತತ್ತು ನೋಟಿಸ್ ಕಳ್ಸಿದೀವಿ. ಗ್ರಾಮ ಸಭೆನ ನಾವು ಲಾಸ್ಟ್ ಟೈಮ್ ಇಂದಾನು ಆಕ್ಷನ್ ಪ್ಲಾನೇ ನಾವು ಮಾಡಿಲ್ಲಪ್ಪ. ಇಲ್ಲಿ ಕೇಳಿ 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 ಇಲ್ಲಿ ಕೇಳಿ, ಹೋದ್ ವರ್ಷ ಆಕ್ಷನ್ ಪ್ಲಾನೇ ನಾವು ಮಾಡಿಲ್ಲ ಇದೇ ಕಾರಣಕ್ಕೆ.
ಊನಕ್ಕ ನೀವು ಒಂದ್ ನಿಮಿಷ,
ಅದಕ್ಕೆ ಈ ಸರ್ತಿ ನಾವು ಏಪ್ರಿಲ್ ಅಲ್ಲೇ ಫಿಕ್ಸ್ ಮಾಡಿದ್ದು, ಗ್ರಾಮ ಸಭೆ ಮಾಡ್ಬಿಟ್ಟೆ ಮಾಡೋಣ, ಎಲ್ಲಾ ಅಧಿಕಾರಿಗಳು ಬರ್ಬೇಕು ಅನ್ನೋ ಉದ್ದೇಶದಿಂದಾನೇ ಹತ್ತತ್ ಸಾರಿ ನಾವು ನೋಟಿಸ್
ಈಗ ನಿಮ್ ಮಾತಿಗೆ ಬರ್ತೀನಿ, ಇಲ್ಲಿ ಕೇಳ್ರಿ. ಹಾ ಬಂದವ್ರ
ಪ್ರತಿಯೊಂದು ಅಧಿಕಾರಿಗೂ ನೋಟಿಸ್ ಕೊಟ್ಟು
ಇಶ್ಯೂ ಮಾಡಿದೀವಿ.
ಎಡನಳೆಗೆ ಹೇಳಿದ್ರಿ ನಾವು ಅದೇ ಕೆಲ್ಸದಾಗ ಬಂದವ್ರ ಬರೀಲ್ಲ, ಅವ್ರು ಬರ್ಲಿ. ಇದು ಸ್ಟಾಪ್ ಆದ್ರೆ ಅಲ್ಲಿ ಮುಂದುವರ್ಸ್ತ್ರಿ, ಇದು ಸ್ಟಾಪ್ ಆದ್ರೆ ಅವ್ರು ಬರ್ತಾರೆ, ಅವ್ರು
ಒಂದ್ ಎರಡ್ ಮೂರ್ ಸಭೆ ಮುಂದಕ್ಕೆ ಹೋಗ್ಲಿ ಬಿಡ್ರಿ, ಆವಾಗ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ನಾವು ಅದೇ ಕೇಳ್ತಾ ಇರೋದಕ್ಕ, ಅಧಿಕಾರಿ ಬರ್ಲಿ, ಸಮ್ಮುಖ
ಬರ್ಲಿ. ಆಮೇಲೆ ಮುಂದಾದ್ರೆ ಆಮೇಲೆ ಎಲ್ಲ ಅವರೇ ಮಾಡ್ತಾರೆ ಎಲ್ಲ. ಬರ್ಲಿ.
ಅಧಿಕಾರಿಗಳು ಬರ್ದಿದ್ ಗ್ರಾಮ ಸಭೆ ಆಗಲ್ಲ
ಮಾತಾಡೋಣ. ಹಾ.
ಈಗ ಯಾ ಇವಾಗ ನೋಡಿ ನೋಡಿ ಅಧ್ಯಕ್ಷರೇ, ನಾನು ಹೇಳೋದು ಇವಾಗ ಅಧಿಕಾರಿಗಳನ್ನೆಲ್ಲ ಸ್ಟಾಪ್ ಮಾಡೋಣ.
ಅಂತ ಒಂದ್ ಎರಡ್ ಮೂರ್ ಸಭೆ ಮುಂದಕ್ಕೆ ಹೋಗ್ಲಿ ಬಿಡ್ರಿ, ಏನು ಜನಕ್ಕೂ ಅನುಕೂಲ ಆಗಕ್ ತಾನೇ ಕರ್ದಿರೋದು.
ನಾನು ಬೆಳಿಗ್ಗೆನೂ ಫೋನ್ ಮಾಡಿದೆ ಒಂಬತ್ತುವರೆ, ದಯವಿಟ್ಟು ಬರು ಕೊಟ್ಟಿದ್ದೆ, ಕೊಟ್ಟಿಲ್ಲ ಫೋನ್ ಮಾಡಿ.
ನಮ್ಗೆ ಇ ಒ ಬೇಕಾಗಿಲ್ಲಪ್ಪ, ಸರಿನಾ? ಸಿ ಒ ಬಂದ್ರೆ ಬರ್ಲಿ, ಇಲ್ಲ ಜಿಲ್ಲಾಧಿಕಾರಿ ಬರ್ಲಿ, ನಾನ್ ಮಾತಾಡ್ತೀನಿ. ಇ ಒ ಎಲ್ಲ ಬೇಡ ನಮ್ಗ, ಇಲ್ಲ ತಹಶೀಲ್ದಾರ್ ಬರ್ಬೇಕು.
ಸಿ ಒನ್ ಅಲ್ಲ, ನೀವೆಲ್ಲ ಅರ್ಥ ಮಾಡ್ಕೋಬೇಕು.
ಮತ್ತೆ ಏನ್ ಪ್ರೋಟೋಕಾಲ್ ಪ್ರಕಾರ ಏನ್ ಇದಾಕ್ರಿ ಇಲ್ಲಿ, ಏನ್ ಹಾಕ್ರಿ ಇಲ್ಲಿ, ಇಲ್ಲಿ ಇಲ್ಲಿ ಏನ್ ಹಾಕ್ರಿ ಇಲ್ಲಿ?
ಏನ್
ಅಲ್ಲ ಗೋವಿಂದು, ನೀವು ಒಂದು ಮೆಂಬರ್ ಆಗಿ ಅರ್ಥ ಮಾಡ್ಕೋಬೇಕು.
ಅಕ್ಕ ಅಕ್ಕ ಮೆಂಬರ್ ಆಗಿರೋದಕ್ಕೆ ಅರ್ಥ ಆಗಿರೋದಕ್ಕೆ ಮಾತಾಡ್ತಾ ಇರೋದು.
ಮೆಂಬರ್ ಮೆಂಬರ್ ಇದ್ರೆ ಮೆಂಬರ್ ಇದ್ರೆ ಮೇಡಮ್, ಅದೆಲ್ಲ ಇದಿಲ್ಲ.
ನಿಮ್ ಕೆಲ್ಸಗಳು ನಾವ್ ಯಾವ್ದು ಅಡ್ಡ ಮಾಡಿಲ್ಲ.
ಮೆಂಬರ್ ಅಂದ್ರೆ
ಇಲ್ಲ
ಇಲ್ಲ ಇಲ್ಲ,
ಅವ್ರಿಗೇನ್ ದೊಡ್ಡ
ಒಂದ್ ನಿಮಿಷ, ಯಾವ್ದೇ ನಿಮ್ ಪಂಚಾಯತಿ ಕೆಲಸಗಳು ನಾನು ಯಾವ್ದು ಅಡ್ಡ ಹಾಕಿಲ್ಲ, ಸರಿನಾ?
ಸಾರ್ವಜನಿಕರ ಪರವಾಗಿ ಮಾತಾಡ್ತಾ
ಯಾವ್ದನ್ನ ಅಡ್ಡ ಹಾಕಿದ್ದೀರಾ? ನಿಮ್ ಕಾಮಗಾರಿ ಏನೇ ಮಾಡಿದ್ರೆ ನಾವು ಅಡ್ಡ ಹಾಕಿದ್ದೀರಾ? ಇಲ್ಲ. ನಿಮ್ ಬಿಲ್ಗಳಿಗೆ ಏನೋ ಅಡ್ಡ ಹಾಕಿದ್ದೀರಾ? ಅಡ್ಡ ಹಾಕಿಲ್ಲ. ಒಂದ್ ನಿಮಿಷ ಹೇಳೋದು ನಾನು, ಮೆಂಬರ್ ಕೊಡೋ ಮರ್ಯಾದೆ, ಅಧ್ಯಕ್ಷರು ಕೊಡೋ ಮರ್ಯಾದೆ ನಾವು ಕೊಟ್ಟಿದ್ದೀರಿ. ಈಗ ನಾವ್ ಹೇಳ್ತಾ ಇರೋದು ನಮ್ ಗ್ರಾಮ ಕೆಲಸಗಳು ಇಲ್ಲಿ ಕೇಳ್ರಿ, ಮೆಂಬರ್ಗಳ ಕೈಯಾಗ ಆಗದಿರೋ ಕೆಲಸಗಳನ್ನ ನಾವು ಅಧಿಕಾರಿಗಳ ಹತ್ರನೇ ಮಾತಾಡ್ತೀರಿ. ನಾವು ಅದಕ್ಕ ದೊಡ್ಡವರನ್ನ ಬರ್ಲಿ, ಎಂ ಎಲ್ ಎ ಬರ್ಲಿ, ಎಂ ಪಿ ಬರ್ಲಿ, ಇಲ್ಲ ಎಂ ಎಲ್ ಸಿ ಬರ್ಲಿ, ಒಂದ್ ಏ ಇವೆಲ್ಲ ಇದೆಲ್ಲ ಮಾತಾಡ್ಕೊಡ್ತೀವಿ.
ಸಂತೋಷ
ಜವಾಬ್ದಾರಿನಾಗಿದ್ದು ಮೇಲೆ ಇಲ್ಲಿ ಕೇಳಿ, ಎಂ ಎಲ್ ಎ ಇನ್ನೊಂದು ಅವ್ರು ಬರ್ಲಿ, ಅವ್ರ ಸ್ಥಾನ ಏನೈತೆ ಅವ್ರು ತೋರಿಸ್ತೀರಿ, ಅವ್ರು ಬಂದು ಊರ್ನ ಇದ್ ಮಾಡ್ಲಿ.
ಮಂಜಣ್ಣ,
ಅಲ್ಲಿವರೆಗೂ ಇಲ್ಲಿ ಕೇಳಿ ಇದು ಮಾಡ್ಕೊ ಬಿಡಲ್ಲ ನಾವು.
ಯಾರ್ಯಾರು ಇಲಾಖೆಯವ್ರು ಬಂದಿದ್ದಾರೆ ಅಂತ ನೀವು ಬರ್ತಾ ಇದ್ದಾರೆ.
ಅಕ್ಕ ಇವಾಗ ಇಲ್ಲಿ ಹೇಳ್ತೀನಿ ಕೇಳ್ಸ್ಕ. ನಾನು ಒಂದ್ ನಿಮಿಷ ಇನ್ನೊಂದು ಮಾಡ್ತಾ ಇದೀನಿ ಅಂತಂದ್ರೆ, ಒಂದು ಗ್ರಾಮ ಸಭೆನಲ್ಲಿ ಇವಾಗ ಮಾಡಿದ್ರೆ ಅಂದ್ರೆ ನಿಮ್ದು ಆಕ್ಷನ್ ಪ್ಲಾನ್ ಆಗ್ತದೆ.
ನಿಮ್ ಕೇಳಕ್ಕೆ ಭಯನೇ.
ಆವಾಗ ಯಾವ ಕೆಲ್ಸಗಳು ಮಾಡಲ್ಲ ನೀವು. ಇದು ಲಾಸ್ಟ್ ಆಕ್ಷನ್ ಪ್ಲಾನ್, ಸರಿನಾ? ಈ ಆಕ್ಷನ್ ಪ್ಲಾನ್ ಮುಂದೂಡಿದ್ರೆ ನೀವೇ ಎಲ್ಲಾರು ಕುತ್ಕೊಂತೀರ. ಅರವತ್ಮೂರು ಜನ ಅರವತ್ಮೂರು ಜನ ಕುತ್ಕೊಂಡು ಬೇಗ ಅವ್ರ ಕೆಲ್ಸಗಳನ್ನ ಮುಗಿಸ್ಬೇಕು, ಆಮೇಲೆ ಮುಂದೆ ಇದ್ ಮಾಡೋಣ ಅಂತ ಬರೇ ಬರ್ತದೆ. ನೆಕ್ಸ್ಟ್ ಡೇಟ್ ಮಾಡ್ರಿ, ಎಲ್ಲಾ ಊರಾಗೂ ಕೆಲ್ಸಗಳಾಗ್ಲಿ. ಅವ್ರ ಕೊರತೆಗಳು ಹೇಳಿದೆ.
ಕೆಲ್ಸಗಳಾಗ್ಲಿ ಅಂತ ವಾರ್ಡ್ ಸಭೆ ನಿಮ್ ಬರ್ತದೆ ತಾನೆ ನಿಮ್ಗೆ ಅಣ್ಣ, ಮೊನ್ನೆ ವಾರ್ಡ್ ಸಭೆ ಮಾಡಿದ್ರೆ ಕೇಳೋಣ, ಎಷ್ಟೊತ್ತು ಗಂಟೆ ಬಂದ್ರು ವಾರ್ಡ್ ಸಭೆಕಾ?
ಅಲ್ಲಲ್ಲ, ಈ ಕೆಲ್ಸಗಳು ಈಗ ಯಾವ್ದು ಯಾವ್ದು ವಾಟ್ಸಪ್ ಬೇಕಾದ್ರು ಅಂತ ಬೇಜವಾಬ್ದಾರಿ ನವೀನ್ ಆ ಪಿ ಡಿ ಇಲ್ಲಿ ಹೇಳ್ತೀನಿ ಕೆಲ್ಸ ಅಂತ ಪಿ ರಚ್ಚೆ ಹತ್ರ ಬಂದು ಇಲ್ಲಿ ಕೇಳಿ ಮೂರ್ ಗಂಟೆ ಅಂತ ಹೇಳ್ಬಿಟ್ಟು ಎರಡು ಗಂಟೆಗೆ ಮುಗಿಸ್ಕೊಂಡು ಹೋಗ್ತಾರೆ
ಮೂರ್ ಗಂಟೆಗೆ ಪಾಂಪ್ಲೆಟ್ ಕೊಟ್ಟಿದ್ರು ವಾರ್ಡ್ ಸಭೆಕ. ಎಷ್ಟೊತ್ತು ಬಂದ್ರು ವಾರ್ಡ್ ಸಭೆಕ?
ಸದಸ್ಯರು ನಾನು ಎಷ್ಟು ಜನ
ಅಂತ ಇವ್ರು ಅವರು.
ನೀವು ಎಷ್ಟೊತ್ತು ಬಂದು ಹೋದ್ರಿ?
ಸೇರಿದ್ರೆ ನಾನೇ
ಹನ್ನೆರಡು ಗಂಟೆಗೆ ವಾರ್ಡ್ ಸಭೆ ಮಾಡಿದ್ರು.
ಅವ್ರೇನ್ ಮಾಡ್ತಾರೆ?
ಈಗ
ಮೂರ್ ಗಂಟೆಗೆ ಎದ್ದಿದ್ದು ಹನ್ನೆರಡು ಗಂಟೆಗೆ ಮಾಡಿದ್ರು. ಫೋನ್ ಮಾಡಿ ಕೇಳ್ತಾ ಇದ್ರಿ ಅಧ್ಯಕ್ಷ ಎಲ್ಲಿದ್ದೀರಾ ಅಂತ.
ನಿಮ್ದು ಆಕ್ಷನ್ ಪ್ಲಾನ್ ಆಗ್ತದೆ, ನಿಮ್ ಕೆಲ್ಸ ಆಗ್ತದೆ, ನಾವ್ ಯಾವ್ದು ಕಡ್ಡ ಮಾಡಲ್ಲ.
ಸಂತೋಷ ಎಷ್ಟೊತ್ತು ಬಂದ್ರು?
ನಾನು ಹೇಳೋದು ಒಂದು ಡೇಟ್ ಮುಂದೂಡ್ರಿ, ಏನೂ ಆಗಲ್ಲ.
ಹನ್ನೆರಡು ಗಂಟೆಕ. ಹಾ, ಹನ್ನೊಂದು ಮೂರ್ ಗಂಟೆಗೆ ಎದ್ದಿದ್ದು.
ಯಾವ್ದೋ
ಸಮಾಧಾನ ಹೇಳಪ್ಪ.
ಸದಸ್ಯರಿಗೆ ನೀವ್ ಯಾಕೆ ನೀವು
ಏ,
ಬೇಡ.
ಮಾಡಕ್ಕಾಗಲ್ಲ ಅವ್ರ ಇವಾಗ ಕೈಯಾಗ ಏನು ಸಮಾಧಾನ ಇರೋ
ಏಳು ನಿಂದೇನೋ ಕಷ್ಟ ಹೇಳು. ನೀನ್ ಅವತ್ತು ಅಣ್ಣ ಮೂರ್ ಗಂಟೆಗೆ ಹೇಳ್ಬಿಟ್ಟು
ಬರ್ಲಿ, ಆಮೇಲೆ ಇದ್ ಮಾಡೋಣ.
ಪ್ರತಿಯೊಂದು ಹೇಳ್ತೀನಿ ಕೇಳಿಲ್ಲ.
ನಾನು ಹದಿನಾಲ್ಕು ಜನ ಮೆಂಬರ್, ಹದಿನಾಲ್ಕು ಜನಕ್ಕೆ ಮೆಂಬರ್ ನಾನು
ಹನ್ನೊಂದುವರೆಗೆ ಯಾಕೆ ಮಾಡ್ದೆ ಅವತ್ತು ವಾಟ್ಸಪ್?
ಗೊತ್ತಾ ನಿಮ್ಗೆ?
ಮೂರ್ ಗಂಟೆಗೆ ನಾನು ಫೋನ್ ಮಾಡಿಲ್ಲ ಅಣ್ಣ ನಿಮ್ಗ, ನಾನು ಫೋನ್ ಮಾಡಿಲ್ಲ
ಒಂದು ಚರಂಡಿ ತೋರಿಸಿ, ಒಂದು ಚರಂಡಿ ತೋರಿಸಿ.
ಅಲ್ಲ ಅಣ್ಣ, ಇದು ಭಾರಿ ತೊಂದ್ರೆ ಅಣ್ಣ.
ಕಸ ಎತ್ತಿಲ್ಲ, ಕ್ಲೀನ್ ಮಾಡಿ ಕಸ ಎತ್ಬಿಟ್ಟವ್ರೆ, ಕ್ಲೀನ್ ಮಾಡಿದ್ರೆ
ಏ ಮೂರ್ ಗಂಟೆ ಕೇಳ್ಬಿಟ್ಟು ವಾಟ್ಸಪ್ನ ಹನ್ನೊಂದು ವರ್ಕ್ ಮಾಡ್ಕೊಂಡು ಹೋಗ್ಬಿಟ್ರು ಇವ್ರು.
ಮೊದಲೇ ಸುತ್ತಿದ್ವಿ ಇವಾಗ.
ಇಲ್ಲ ಇನ್ನೇನು ಅಲ್ಲೇ ಅಲ್ಲಿ ನೋಡ್ರಿ ಅಲ್ಲಿ ರೇ, ಈ ವರ್ಷದ ಮೊದಲನೇ ಸುತ್ತಾರ್ರಿ.
ನೆನ್ನೆ ಮನೆ ಗೆದ್ದಿರೋದಲ್ಲ ಅಲ್ಲ, ಇನ್ನ ನೆನ್ನೆ ಮನೆ ಗೆದ್ದಿರೋದು.
ಯಾವ್ದು ಲಾಸ್ಟ್ ಅಂತ ಹೇಳ್ತೀರಿ?
ವರ್ಷಕ್ಕೆ ಎರಡ್ ಸತಿ ಆಕ್ಷನ್ ಪ್ಲಾನ್ ಮಾಡ್ತೀರಾ?
ಹೆಂಗ್ರಿ ಹೇಳ್ತೀರಿ ನೀವು ಲಾಸ್ಟ್ ಅಂತ ಅನ್ಬಿಟ್ಟು?
ಆರ್ ತಿಂಗಳಿಗೊಂದ್ಸತಿ ಆಕ್ಷನ್ ಪ್ಲಾನ್ ಮಾಡ್ತೀರಾ ನೀವು?
ಆರ್ ತಿಂಗಳು ಒಂದ್ಸರಿ ಗ್ರಾಮ ಸಭೆ ನಡೆಯೋದ್ರಿ.
ಅಲ್ಲ, ಅಧ್ಯಕ್ಷರಾದವರು, ಮಾಜಿ ಸದಸ್ಯರಾದವರು, ಸದಸ್ಯರಾಗಿದ್ದೀರಾ, ಏನ್ರಿ ಮಾತಾಡ್ತಾ ಇದ್ದೀರಾ?
ಹೌದಪ್ಪ, ಮೊದಲನೇ ಸುತ್ತಿದ್ದು ಎರಡನೇ ಸುತ್ತು ನಡೀತೈತೆ ಗ್ರಾಮ ಸಭೆ.
ಅಧಿಕಾರಿಗಳು ಬರ್ದಿದ್ದು
ಹಾ,
ಸಭೆಯಲ್ಲಿ ಇದೇ
ಬರಲ್ಲ.
ಅಧಿಕಾರಿ ಬರ್ಲಿ ಬಿಡಿ.
ತರ ಕಾಲರ್ ಎತ್ತಾಕೊಂಡು ಹೇಳಿದ್ರಲ್ಲ ಲಾಸ್ಟ್ ಟೈಮ್ ಸಭೆಯಲ್ಲಿ ಕಾಲರ್ ಎತ್ತಾಕೊಂಡು, ಸೊ ಅಧಿಕಾರಿಗಳು ಬಂದಿಲ್ಲ ನೆಕ್ಸ್ಟ್ ಅಮ್ಮನ್ ಕೇಳಿದ್ರು.
ಹಾ ಹಾ ಹಾ
ಇವತ್ತು ಒಬ್ಬೊಬ್ಬ ಯಾವನ ಅವನಲ್ಲೇ ಅವತ್ತು ಅವತ್ತು ಹಾಕೊಂಡಿತ್ತಲ್ಲೇ
ಬೇಕಾ ಇಲ್ಲ, ಅದಕ್ಕೆ ಇದು ಮಾಡಿ.
ಏ ಇರೋರು ಇದಾರಪ್ಪ, ಇಲ್ದಿದ್ದವ್ರು ಇಲ್ದಿದ್ದವ್ರಿಗೆ ನೋಟಿಸ್ ಕೊಡೋಣ.
ಅಲ್ಲ, ಮತ್ತೆ ನಮ್ಗೆ ಹೊಟ್ಟೆ ಉರಿತೈತಣ್ಣ. ಇರೋ ಇರೋ ನೀವು ಅಲ್ಲಲ್ಲ, ಈಗ
ಏನ್ ಕಾನೂನಾತ್ಮಕ
ಇಲ್ಲಿ ಅಧ್ಯಕ್ಷರೇ,
ಇರಿ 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 ಇರಿ
ಅವು ನಾವು ನೋಟಿಸ್ ಹೋಸತಿ
ಇಲ್ಲಿ ಎಲ್ಲಾರು
ಈಗ ನಿಮ್ಮ ನಿಮ್ಮ ಅಧ್ಯಕ್ಷತೆ ನಡೆದಿರಲ್ಲ
ಕೊಟ್ಟಿದ್ದೀವಿ, ಇದರಲ್ಲಿ
ಸಮಸ್ಯೆಗಳು ಹೇಳ್ಕೊಂಡ್ ಬಂದಿರೋದು.
ಗ್ರಾಮ ಸಭೆಯಲ್ಲಿ ಎಷ್ಟು ಗ್ರಾಮ ಸಭೆಯಲ್ಲಿ ಎಷ್ಟು ಮೂರಲ್ಲೇ ಎಷ್ಟು ಪರ್ಸೆಂಟ್ ಬಂದವ್ರು ಹೇಳಿ.
ಎರಡನೇಲಿ ಕೊಟ್ಟಿದ್ದೀವಿ, ಯಾರು ಬಂದು ತಗೊಂಡಿಲ್ಲ. ಕಾನೂನು ಇವಾಗ ತಗೊಂಡಿದೀವಿ ನಾವು, ಬರ್ಲಿ ಬಿಡಿ.
ನೀನೇ ನೀನೇ ಹೇಳೋಣ, ಅಧಿಕಾರಿಗಳು ಎಷ್ಟು ಪರ್ಸೆಂಟ್ ಬಂದಿದ್ರು ಅಂತ.
ನಾನು ಅಧಿಕಾರಿಗಳು ಹೇಳಿಲ್ಲ ಇವಾಗ.
ಈಗ ಮೂರ್ ನೀವು ನೋಡ್ರಿ, ಈಗ ಇವಾಗ ನೀವಾಗ ಹೇಳ್ತೀರಾ, ಈಗ ಕನ್ವೇಸ್ ಮಾಡ್ತೀರಾ, ಕನ್ವೇಸ್ ಮಾಡ್ಬಿಟ್ಟು ನೀವೇನೋ ಆಯ ವ್ಯಯ ಮಣ್ಣೆ ಮಾಡ್ಕೊಳ್ಬೇಕು ಮಾಡ್ಕೊಳ್ತೀರಾ, ನಿಮ್ಗೆ ಬೇಕಾಗಿರೋದು ಮಾಡ್ಕೊಂಡು ಹೊಂಟೋಯ್ತೀರಾ.
ಇವಾಗ ಅದಕ್ಕೆ
ಇದು ಓಡಿಸ್ತಾರಲ್ಲ, ಅವ್ರು ಕೇಳ್ಬಿಟ್ಟು ತಾನೆ ಓಡಿಸೋದೆಲ್ಲ ಯಾಕೆ ಬರಲ್ಲ ಅವರು?
ನಾನೇ ಮಾಡಿದ್ದು, ಇನ್ನ ಮಾಡ್ತೀನಿ. ನಾನು
ಬಹಿಷ್ಕಾರ
ಬಹಿಷ್ಕಾರ ಮಾಡ್ಲಿ.
ಬರ್ಬೇಕು.
ನೀವು ಯಾಕೆ ಇದು ಮಾಡೋದು?
ಹದಿನೇಳು ಇಲಾಖೆ ಬಂದಿದ್ದಾರೆ.
ಇವಾಗ ಮುಂದುವರ್ಸಿರ ಮುಂದುವರ್ಸ
ಅಲ್ಲ, ನಾವು ಯಾವಾಗ್ಲೂ ದುಡ್ಡು ಕೊಡೋಕೆ ನಮ್ಗೆ ನಾವೆಲ್ಲ ಜೀವಮಾನ ಇದ್ದೇ ಇರ್ಬೇಕು.
ಮುಂದುವರ್ಸಿ ನೆಕ್ಸ್ಟ್ ಗ್ರಾಮ ಸಭೆ ಬಳಗರ್ನಲ್ಲಿ ಮಾಡಿ, ಆಮೇಲೆ ಅವ್ರ ಅಧಿಕಾರಿಗಳು ಬರ್ಲಿ, ಆಮೇಲೆ ಮಾಡ್ಬೇಕು.
ನಾವೇನು ಮಾತಾಡಿ
ಅಧಿಕಾರಿಗಳು ಎಷ್ಟು ಎಷ್ಟು ಟೈಮ್ ಇವಾಗ ಬರಕ? ಟೈಮ್ ಎಷ್ಟು? ಅಧ್ಯಕ್ಷ, ನೀವು ಇಲ್ಲಿ ಕೇಳ್ರಿ, ಇಲ್ಲಿ ಎಲ್ಲರೂ ಕೆಲಸ ಕಾರ್ಯ ಇಲ್ಲಿ ಬಿಟ್ಟು ಬಂದಿರೋದಾ?
ಬಂದವ ಕೇಳ, ಅದನ್ನ ಹೇಳ್ತಾ ಇದೀನಲ್ಲ, ಇವ್ರು ಬರ್ತಾ ಇದಾರೆ ಒಂದ್ ನಿಮಿಷ.
ಬಂದಿಲ್ಲ ಎಲ್ಲರೂ? ಅಷ್ಟು ಭಯ ಭಕ್ತಿ ಇದ್ರೆ ಬಂದಿರೋರು ಅವರು.
ಏ, ಅವ್ರ ಕೆಲಸ ಇದೆ, ನಮ್ ಕೆಲಸ ಇಲ್ಲ ಅದಕ್ಕೆ.
ಅಲ್ಲ ಹೇಳ್ರಿ, ಇಲ್ಲಿ ಎಷ್ಟು ಜನ ಕೆಲಸ ಕಾರ್ಯಗಳು ಬಿಟ್ಟು ಬಂದಿರೋದು?
ಈಗ ಅವ್ರು ಬಂದಾಗ ಅವ್ರನ್ನೇ ಕೇಳಿರೋ ಟೈಮಿಂಗ್ಸ್ ಏನು ಅನ್ಬಿಟ್ಟು ಕೇಳಿ.
ಕೇಳೋಣ, ಆಯ್ತು, ಕೂತ್ಕೊಳ್ಳಿ ಅಷ್ಟನ್ನ ನಿಲ್ಸಿ.
ಪ್ರಾರಂಭ ಆಗ್ಲಿ ಬಿಡ್ರಿ, ಯಾವ್ಯಾವ ಇಲಾಖೆ ಬರಲಿಲ್ಲ ಅವ್ರನ್ನ ಏನು ಅವ್ರಿಗೇನು ಕ್ವಶನ್ ಐತೆ ಸಂಬಂಧಪಟ್ಟವ್ರನ್ನ ಕೇಳಿರೋ.
ಇವಾಗ ಯಾರು ಬಂದಾರ ಸಂಬಂಧಪಟ್ಟ
ಮಾಡ್ಬೇಕು ನಾವ್ ಇವಾಗ. ಸರಿ, ನಾನು ನಿನ್ ಕೈಗೆ ಆತದ? ಆಗಲ್ಲ ತಾನೆ?
ನೋಡಪ್ಪ, ಅಲ್ಲ, ನಾನು ನಾನು ಇಲ್ಲ
ಸುಮ್ನೆ ಕುತ್ಕ. ನಿನ್ ಮೇಲೆ ಅಪಾರ ನಂಬಿಕೆ ಇದೆ, ಹೋಗಲ್ಲಿ ಕುತ್ಕ. ದಯವಿಟ್ಟು ಸದಸ್ಯರಲ್ಲಿ ಮಾತಾಡೋದಲ್ಲ, ಇದು ಗ್ರಾಮ ಸಭೆ ಇದು. ಹೋಗ್ರಿ ಅಲ್ಲಿ ಕುತ್ಕೊಳ್ರಿ.
ಈಗ ನಾನು ಜನಸಾಮಾನ್ಯ, ನಾನು ಜನಸಾಮಾನ್ಯನ ಸದಸ್ಯನಲ್ಲಿ, ಏಯ್ ನಾನು ಸದಸ್ಯನಲ್ಲಿ ಅಲ್ಲಿ ಇಲ್ಲಲ್ಲ, ಇಲ್ಲಿ ನಾನು ಜನಸಾಮಾನ್ಯನೇ.
ಜನಸಾಮಾನ್ಯರಲ್ಲ ನೀವು ಸದಸ್ಯರು. ನಿಮ್ಮ ಜನ ಓಟ್ ಹಾಕಿ ನಿಮ್ಮನ್ನ ಸದಸ್ಯರಾಗಿ ಮಾಡಿ ಕಳ್ಸವ್ರೆ. ನೀವು
ಮುಂದುವರ್ಸ್ಬೇಕಾ ನಿಲ್ಲಿಸ್ಬೇಕಾ?
ನಿಲ್ಲಿಸ್ಬೇಕಷ್ಟೇ.
ಸಮಸ್ಯೆ ಏನೈತೆ ಹೇಳು.
ಸಭೆ ಮಾಡಕ್ ಬಿಡ್ತೀರಿ ನಾವು, ಬಿಡಲ್ಲ ಅಂತಿಲ್ಲ. ಅಧಿಕಾರಿಗಳು ಬರ್ಲಿ.
ಈಗ ಬಂದಿರೋ ಅಧಿಕಾರಿಗಳು ಪ್ರಶ್ನೆ ಮಾಡಯ್ಯ.
ಯಾರು ಬಂದಿರೋ ಅಧಿಕಾರಿಗಳು ಯಾರ್ರಿ ಅವ್ರ ಇದ್ ಮಾಡೋದ?
ಈಗ ರೆವಿನ್ಯೂ ಬಂದಿದ್ದಾರೆ,
ಅವ್ರಿಗೆ ಎಷ್ಟೊತ್ತು ಹೇಳಿದ್ರು ಗೊತ್ತೇನ್ರಿ? ನೀವೇನೋ ನಕ್ಷೆ ತಗೊಂಡಿದ್ದೀರೇನ್ರಿ? ಹೋಗ್ಲಿ, ಶಾಂಪಲ್ ನಾನು ತಗೊಂಡೋಗಿ ಎಷ್ಟು ಎರಡು ಎರಡ್ ಮೂರ್ ಸತಿ ಕೊಟ್ಟಿದ್ದೀನಿ, ಅದನ್ನೇನ ಕಾರ್ಯರೂಪ ತಂದಿದ್ದೀರೇನ್ರಿ ನೀವು? ಹೋಗ್ಲಿ, ಹೌದಾ? ಕೆಮಿಕಲ್ ಫ್ಯಾಕ್ಟ್ರಿಗಳು ನಾವು ಎಂತ ನೀರು ಕುಡಿತೀವಿ? ನಮ್ಮೂರಾಗ ಬಂದು ನೀರು ಕುಡಿತೀರೇನ್ರಿ ನೀವು?
ಹಳೆ ಕಲ್ಲು
ಬಂದ್ ಕುಡೀರಿ, ನಮ್ಮ ನಮ್ಮೂರ್ ನೀರು ಕುಡೀರಿ ನೀವು ಸಾಕು. ನಮ್ಮೂರ್ ನೀರು ಬಂದು ನೀವು ಕುಡೀರಿ.
ನಾವ್ ಯಾರು ಕೇಳ್ಬೇಕು?
ಅಲ್ಲ ಹೇಳ್ರಿ, ಅಲ್ಲ ನಮ್ಮೂರ್ ನೀರು ಕುಡೀರಿ ನೀವು, ಆಮೇಲೆ ನಾವು ಕುತ್ಕೊಂತೀನಿ.
ಹಾ, ಏನ್ ಮಾಡಕ್
ಯಾರ್ಯಾರು ಬಂದವ್ರು ಯಾರು ಶಬ್ದನ ತಿಳ್ಕೊಳ ನೀನು.
ಅಲ್ಲ ಇಲ್ಲಿ ಕೇಳ್ರಿ, ಒಂದ್ ನಿಮಿಷ, ಅದನ್ನ ಕಾರ್ಯರೂಪಕ್ಕೆ ತಂದಿದ್ದೀರಾ?
ಗೋವಿಂದರಾಜು, ಯಾವ ಇಲಾಖೆಯವರು ಯಾವ ಇಲಾಖೆಯವ್ರು ಬಂದಿದ್ದಾರೆ
ತರಿಲ್ಲ ಅದು. ಅಧಿಕಾರಿಗಳ ಹತ್ರ ಮಾತಾಡಕ್ಕಾಗಲ್ಲ, ಅವ್ರು ಮಾತಾಡಿದ್ರೆ
ಕೇಳೋದ್ ಬೇಡನಾ?
ನೀರ್ ಬಗ್ಗೆ ಕೇಳಿಲ್ಲ ಏನ್?
ಕಾರ್ಯರೂಪಕ್ಕೆ ತರಲ್ಲ ಅವರು.
ಕುಡಿಯೋ ನೀರ್ ಬಗ್ಗೆ ಕೇಳಿಲ್ಲ, ನಮ್ಮೂರ ತೊಂದ್ರೆ ಇದೆ ಅಂತ. ಪರಿಹಾರ ಬ್ಯಾನರ್ ಹಾಕಿದ್ರಿ ನೀವು, ಕುಡಿಯೋ ನೀರಿಗೆ ಫೋನ್ ಮಾಡ್ರಿ ಅಂತ.
ಏನ್ ಮಾಡಿದ್ವಿ?
ಎಷ್ಟ್ ನೀರ್ ತರ್ಸಿದ್ರಿ?
ಮಾತಾಡೋದು ಬೇಡ.
ನಡೀರಿ.
ಯಾವ್ದು ಇವಾಗ
ಯಾಕೆ ಫಿಲ್ಟರ್ ಓಡ್ತದ ಇದು? ಐದು ರೂಪಾಯಿ ಕೊಡ್ಬೇಕು ಅದಕ್ಕೂ. ಓಡ್ತದ ಇದು?
ನಲವತ್ತು ಲಕ್ಷ ಕೊಟ್ಟು ಟ್ಯಾಂಕ್ ಮಾಡ್ಸಿದ್ರಿ ಜಿಲ್ಲಾ ಪಂಚಾಯತಿ.
ಊರೊಳಗೆ ಓಡ್ತದೆ ಇದು, ಓಡ್ತಾಯ್ತಾ?
ಆ ಟ್ಯಾಂಕ್ ನಾನು ಬಳಸಿದ್ರ ಏನ್ ಕೆಲಸ ಮಾಡ್ತಾವ್ರೆ ಇವರು?
ಫಸ್ಟ್ ಕುಡಿಯೋ ನೀರ್ ಕೊಡ್ರಿ, ಆಮೇಲೆ ಮಾಡ್ರಿ ಏನ್ ಬೇಕು ಊರ್ಕ. ನಾನು ಮಾಡ್ತೀನಿ.
ಕೇಳ್ಬೇಕಲ್ಲ ಗೋವಿಂದ, ಯಾವ ಅಧಿಕಾರಿನ ಕೇಳೋದು?
ಇವಾಗೆಲ್ಲ ಕೇಳಿದ್ರೆ ಅವ್ರು ಬರ್ಲಿ, ಅಧಿಕಾರಿಗಳು ಬರ್ಲಿ, ಅವ್ರ ಮುಂದೆ ಕೇಳ. ಇವ್ರ ಹತ್ರ ಏನ್ ಅದ್ ಕೇಳ್ತಿದ್ರಲ್ಲ, ಅವ್ರು ಟ್ರಾನ್ಸ್ಫರ್ ಆಗ್ಬೇಕು.
ಅಲ್ಲಪ್ಪ, ನೋಡು, ಒಂದ್ ವಿಚಾರ ಹೇಳ್ತೀನಿ, ಅದನ್ನೇ ಬರೀ ನೀನ್ ಬೇಕಾಗಿದ್ರೆ ಗ್ರಾಮ ಸಭೆಗೆ ಅಧಿಕಾರ ಐತೆ ಅದು.
ನಿನ್ ಕೈಯಾಗ ಆಗ್ತದೆ ಮಾಡ್ಸಕ? ನಿನ್ ಕೈಯಾಗ ಆಗಲ್ಲ ತಾನೆ? ಆರಾಮ ಕುತ್ಕ ನೀನು, ನೀನ್ ಆರಾಮ ಕುತ್ಕ.
ಏ ಗೋವಿಂದರಾಜು, ಒಂದ್ ನಿಮಿಷ, ಏನಕ್ ಏನಕ್ ಮಾತಾಡ್ತೀನ?
ಇವ್ ನೀನ್ ಏನ್ ಮಾತಾಡ್ತೀನಿ ನನಗೆ ಗೊತ್ತು ಮುನ್ಸಮ್ರೇಟ. ಇಲ್ಲಿ ಕೇಳ್ರಿ, ನೀನ್ ಏನ್ ಮಾತಾಡ್ತೀನಿ ನಂಗೆ ಗೊತ್ತು, ಸರಿನಾ?
ಏನಕ್ ಮಾತಾಡ್ತೀನಪ್ಪ?
ಇವಾಗ ಗ್ರಾಮ ಸಭೆ ನಡಿಬೇಕು, ಗ್ರಾಮ ಸಭೆ ನಡೆದ್ಮೇಲೆ ಆಕ್ಷನ್ ಪ್ಲಾನ್ ಆಗ್ಬೇಕು, ಅದಕ್ಕೋಸ್ಕರ ಮಾತಾಡ್ತಿದ್ಯಾ?
ಇಲ್ಲ ಇರು, ಅಲ್ಲ
ಆ ತರ ಮಾತಾಡೋದು ನನ್ಗೂ ನನಗೂ ಗೊತ್ತಾದ. ನಾನು ಐದು ವರ್ಷ ಪಂಚಾಯತಿ ಒಳಗೆ ಇದ್ಬಿಡು ಅಂದಾನೆ, ಸರಿನಾ?
ಹೇಳ್ತಾ ಕೇಳಿ ನೀನು
ನೀನ್ ಈ ತರ ಪ್ರಶ್ನೆ ಮಾಡಕ್ ಬರ್ಬೇಡ, ಆರಾಮ ಕುತ್ಕೋ ಹೋಗು.
ಒಂದು ನಿಮಿಷ ಅಲ್ಲ, ಆರಾಮಾಗೆ ಕುತ್ಕೊಂಡೆ ಕುತ್ಕೊಂಡಿರೋದು.
ನೀನ್ ಆರಾಮ ಕುತ್ಕೋ ಹೋಗು, ಸರಿನಾ? ಅಲ್ಲಿ ಕುತ್ಕ ನೀನು. ನಾವು ಇಲ್ಲಿ ಕೇಳಿ, ಜನಕ್ಕೆ ಒಳ್ಳೇದಾದ್ರೆ ಮಾಡ್ರಿ, ಇಲ್ಲಾಂದ್ರೆ
ದಯವಿಟ್ಟು
ಒಂದೊಂದು ವಿಚಾರ
ದಯವಿಟ್ಟು ಹೇಳ್ಬೇಕು ನೀನು.
ಸುಮ್ಮನೆ ಕುತ್ಕೊಳ್ರಿ.
ಅಣ್ಣ, ನೀನ್ ಮಾತಾಡ್ಬಾರ್ದು ದಯವಿಟ್ಟು. ನೀನ್ ಯಾಕೆ ಮಾತಾಡ್ತೀಯ?
ಅಲ್ಲ,
ನೀನ್ ಯಾಕೆ ಮಾತಾಡ್ತೀಯ?
ಒಂದು ಒಂದ್ ವಿಚಾರ ಹೇಳ್ತೀನಿ ಕೇಳಿ.
ನೀನ್ ಮಾತಾಡ್ಬೇಡ, ನೀನ್ ಮಾತಾಡ್ಬೇಡ.
ನೀನು ಇಲ್ಲ ನಮ್ಮೂರ್ ನೀರು ಕುಡಿದ್ಬಿಡು, ನೀನು ಕುಡಿ, ನೀನು ನೀನ್ ನಮ್ಮೂರ್ ನೀರು ಕುಡಿ ನೀನು.
ನಾ ಬಾ, ನಮ್ಮ ನೀರ್ ಕುಡಿ.
ಕುಡಿಯೋದು
ಏ ತಗೊಂಬರ ಒಂದ್ ಲೀಟರ್ ಇವ್ ಕುಡಿಲಿ, ನಾನು ಆಮೇಲೆ ಗ್ರಾಮ ಸಭೆ ಮಾಡಕ್ ಬಿಡ್ತೀನಿ.
ಬೇಡ ನಮ್ಕ ಅಣ್ಣ, ದಯವಿಟ್ಟು ಮಾತಾಡ್ಬೇಡ ಅಣ್ಣ.
ನೀರೇ ಕುಡಿಯೋದಲ್ಲಿ
ಅಣ್ಣ, ನಿನ್ನ ರಿಕ್ವೆಸ್ಟ್, ನೀನ್ ಮಾತಾಡ್ಬೇಡ.
ನೀನ್ ನಮ್ಮೂರ್ ನೀರು ಕುಡಿ, ನೀನ್ ಆಮೇಲೆ ಮಾತಾಡು.
ಅಲ್ಲ
ನೀನ್ ಯಾಕೆ ಮಾತಾಡ್ತೀಯ? ನೀನ್ ಮಾತಾಡ್ಬೇಡ, ನೀನ್ ಮಾತಾಡ್ಕೂಡ್ದು.
ಸುಮ್ಮನೆ ಯಾಕೆ ಮಾತಾಡ್ತೀಯ ನೀನು?
ನೀನ್ ಯಾಕೆ ಮಾತಾಡ್ತೀಯ?
ಅಲ್ಲ ಇರಪ್ಪ, ಇದು
ನೀನ್ ಮಾತಾಡಬೇಡ ಅಣ್ಣ, ನಿನ್ ಕೈ ಮುಗಿತೀನಿ, ನೀನ್ ಮಾತಾಡ್ಬೇಡ.
ಮೆಂಬರ್ ಮೆಂಬರ್ ತರ ಕುತ್ಕೊಬೇಕು ನೀವು.
ನಮ್ಮೂರ್ ನೀರ್ ಕುಡಿ, ನೀನ್ ದಿನ
ಅಣ್ಣ, ನಾವ್ ಕೇಳ್ತಾರೆ ನಮ್ಮೂರ್ದು,
ಮೈಕಾಗ ಹಾಕ್ಸ್ತೀನಿ ನೀನು.
ಕುಡಿ.
ನಮ್ಮೂರ್ ಕಷ್ಟ.
ನೀನ್ ಮಾತಾಡ್ಬೇಡ ದಯವಿಟ್ಟು.
ಫಸ್ಟ್ ಕುಡಿಯೋ ನೀರ್ ಕೊಡ್ರಿ.
ನಾವ್ ಯಾರ ಮೇಲೆ ಇಲ್ಲಿ ಕೇಳ್ರೆ ನಾವ್ ಇದ್ ಮಾಡ್ತಾ ಇಲ್ಲ, ನೀವ್ ಮಾತಾಡಕ್ ಹೋಗ್ಬೇಡ ಅಷ್ಟೇ.
ಅಣ್ಣ, ದಯವಿಟ್ಟು ನೀನ್ ಮಾತಾಡ್ಬೇಡ.
ಇವಾಗ ನೀವು ಸದಸ್ಯರು ಇಲ್ಲಿ ಕೇಳ್ರೆ ಅಲ್ಲೋಗಿ ಕುತ್ಕೊಂಡು ಮಾತಾಡ್ಬೇಕು,
ಇಲ್ಲ ನೋಡು,
ಹೇಳ್ತಾರೆ ಅಂದ್ರೆ ಹೇಳ್ತಾರೆ, ನೀನ್ ಕಾಂಪ್ರಮೈಸ್
ಪಂಚಾಯತಿನ ಮಾತಾಡ್ಬೇಕು ನೀನು.
ಇಲ್ಲ ನಿಂದ ವೈಯಕ್ತಿಕವಾಗಿ ಏನಾರ ಮಾತಾಡಿದ್ರೆ, ಇಲ್ಲಿ ಕೆಲವು ವೈಯಕ್ತಿಕವಾಗಿ ಏನೋ ನಿನ್ ಬಗ್ಗೆ ಏನಾರು ಮಾತಾಡಿದ್ರೆ, ಇಲ್ಲ ನಿನ್ ಕೆಲ್ಸಕ್ಕೆ ಅಡ್ಡ ಮಾಡಿದ್ರೆ ನೀನ್ ಮಾತಾಡ್ಬೇಕು. ನಿನ್ ಕೆಲ್ಸದ ಬಗ್ಗೆ ಏನು ಮಾತಾಡಿಲ್ಲ ತಾನೇ ನಾವು? ನಾವು ಮೂರ್ ಬಗ್ಗೆ ಮಾತಾಡ್ತಾ ಇದೀರಿ ನಾವು. ಆರಾಮ ಕೂತ್ಕೊಳ್ರಿ.
ಇರೋಣ ಇರೋಣ ಒಂದ್ ನಿಮಿಷ, ಏ ಇರೋಣ ಒಂದ್ ನಿಮಿಷ. ಅಣ್ಣ, ಬಿಸ್ಲರಿ ನೀರು ಕೊಟ್ಟಿದ್ದಾರೆ ತಾನೆ?
ಮಾತಾಡೋ ಅಂತ ಹೇಳ್ತಾ ಇರೋದು ನಿನ್ನ.
ಕ್ಯಾನ್ ಹಿಡ್ಕೊರ.
ಅಲ್ಲ, ನಾನು ಅದನ್ನೇ ಮಾತಾಡ್ತಾ ಇರೋದು. ನಿನ್ಗೇನ್ ಸಮಸ್ಯೆ ಆಯ್ತಾ? ಅದನ್ನೇ ಕೂಲಂಕುಷವಾಗಿ ಮಾತಾಡಿ ಅಂತ ನಾನು ಹೇಳ್ತಾ ಇರೋದು.
ಏನ್ ಕುಡಿತಾರ ನಮ್ಮೂರ್ ನೀರು?
ಇವಾಗ
ನೀನ್ ಯಾರ
ನೀರೆಲ್ಲ
ಏಯ್
ಮತ್ತೆ ಏನು ಅನ್ಕೊಡೋ ಕೇಳಿಲ್ಲ. ಈ ಗ್ರಾಮ ಸಭೆಗೆ ಬಹಿಷ್ಕಾರ ಮಾಡ್ತಾರೆ ಹೇಳು, ವಾಟರ್ ಮ್ಯಾನ್ ಎತ್ತೀನಿ. ಸುಮ್ಮನೆ ಇರ್ಬೇಕು, ತರಲೆ ಮಾಡಬಾರ್ದ ಇಲ್ಲಿ.
ಏಯ್ ನೀನ್ ಹೋಗೋ ಕಡೆ, ನೀನ್ ನೀನ್ ಹೋಗೋ.
ನಿನ್ ಕೆಲಸ ಏನೋ ಅಷ್ಟು ಮಾತ್ರ ಮಾಡು. ಎಂಪ್ಲಾಯ್ತಾರೆ ಸಾರ್ವಜನಿಕರಲ್ಲ ನೀನು.
ಬಟ್ಟೆ ಬಿಚ್ಚಾಕ್ಬಿಟ್ ಬಾ.
ಇಲ್ಲ ಬಟ್ಟೆ ಬಿಚ್ಚಾಕ್ ಬಾ, ಸಿವಿಲ್ ಡ್ರೆಸ್ ಹಾಕೊಂಡು. ಇವಾಗ ನಮ್ಮ ಊರ್ಗ ಕುಡಿಯೋ ನೀರು ಕೊಡೋರು ಯಾರು?
ಯಾರು ಬರೋದು ಬೇಕೇ ಬೇಕು.
ಯಾರಪ್ಪ?
ನಾವೆಲ್ಲರೂ ಕೆಲಸ ಮಾಡಿಲ್ಲ.
ಇಲ್ಲಿ ಒಂದ್ ವಾರ ಇಲ್ಲಿ ಇರ್ತೀರಿ ನೀನು.
ಒಂದ್ ನಿಮಿಷ, ಯಾವ ಕಾಂಟ್ರಾಕ್ಟ್ ಸುಮ್ಮನೆ ನಿಂತ್ಕೊಂಡು ಕೆಲಸ ಮಾಡೋದ?
ನಾವು ಹೊಲ ನೇತು ಮೇ ಬೇಲೆ ಬೇಲೆ ನೇತು ಹೊಲ ಮೇದ್ರೆ ಯಾರನ್ನ ಕಾವಲಣ್ಣ ಅಸ್ತಾರ? ಯಾರು ಕೇಳೋದು?
ಯಾವ ನೀರು ಹೋಗಕ್ ಬಿಟ್ರೆ ಯಾಕೆ?
ಏ ಗ್ಲಾಸ್ ಬೇಕು ಬರ ಇಲ್ಲಿ.
ಕೊಡ ಎಲ್ಲರಿಗೂ ಅಧಿಕಾರಿಗಳ ಒಂದು ಗ್ಲಾಸು.
ಯಾರು ಬೇಡ ಅಂತಾರಪ್ಪ? ಇದು ನಮ್ಮೂರಿನ ಸಮಸ್ಯೆ. ಕಾಲದಿಂದ ಕಾಲಕ್ಕೆ ನೀರು ಕೇಳ್ತಾರೆ, ನೀರು ಕೊಟ್ಟೇ ಇಲ್ಲ ನಮ್ಗ. ಕುಡೀರಿ ನೀವು, ಕುಡೀರಿ. ಹಾ, ಯಾರನ್ನ ಕೇಳ್ಬೇಕು ನಾವು? ನಾವ್ ಯಾರನ್ನ ಕೇಳ್ಬೇಕು? ಹಾ, ಕುಡೀರಿ ನೀರ್ನ. ಬಿಸ್ಲರಿ ನಿಮ್ ಮಾತ್ರ ಬಿಸ್ಲೆರಿ ತಂದು ಕೊಟ್ರೆ ಯಾರು ದುಡ್ಡು? ನಮ್ಮ ದುಡ್ಡು. ನಿಮ್ ಸಂಬಳ ಕೊಡ್ತಾರಲ್ಲ, ಯಾರು ದುಡ್ಡು? ನಮ್ಮ ದುಡ್ಡು. ಕೆಲಸ ಮಾಡಕ್ ಯಾರು ರೆಡಿ ಇಲ್ಲ. ನೀವು ಎಲ್ಲರಿಗೂ ಹೇಳಲ್ಲ, ಮಾಡೋರು ಇರ್ತಾರೆ, ಮಾಡದೆ ಇರೋರು ಕೇಳ್ತಾರಂತ. ಯಾರು ಕುಡಿಯಕ್ ಒಂದು ಲೋಟ ನೀರು ಕುಡಿಯಕ್ ಯಾರು ರೆಡಿ ಇಲ್ಲ. ದಿನ ಹೆಂಗ್ ಕುಡಿಯಕ್ ನಾವು? ನಮ್ಮ ಮಕ್ಳು ಬೇರೆ ಹೆಂಗ್ ಕುಡಿಬೇಕು ಇದನ್ನ? ಸುಮ್ಮನೆ ಮಾತಾಡ್ತಾರೆ ಮಾತಾಡ್ತಾರೆ. ನಿನ್ ಗೊತ್ತಿಲ್ಲಕ್ಕ ನಮ್ ಬಾಧೆ.
ಕಸ ಎತ್ತವ್ರೆ, ಕಸ ಎತ್ಬಿಟ್ಟು ಅದನ್ನ ಕಸ ಎತ್ತ ಮೇಲೆ ಹಾಕೋರೆ, ಮೇಲೆ ಎತ್ಬಿಟ್ಟು ಅದ್ ಎತ್ತಿ ಟ್ರ್ಯಾಕ್ಟರ್ ತುಂಬಿಲ್ಲ ಬೇರೆ ಕಡೆ ಹಾಕ್ಬಿಟ್ಟು ಮೇಲೆ ಬ್ಲೀಚಿಂಗ್ ಪೌಡರ್ ಹಾಕ್ತಾರೆ. ಅದ್ರ ಮೇಲೆ ಹಾಕೋರೆ, ಬರ್ರಿ ತೋರಿಸ್ತೀನಿ ಊರೊಳಗೆ. ಹಾ, ಅದಕ್ಕೆ ಅರ್ಧ ಅರ್ಥ
ಅದನ್ನ ರೇಣುಕ
ಮನೆಗಿರೋಕೆ
ಮಾಡ್ಕೊಂಡು ಸುಮ್ಮನೆ ಇರ್ಬೇಕು.
ಎಲ್ಲ ಗೊತ್ತಿದ್ದು, ಎಲ್ಲ ಗೊತ್ತು ನಿಮ್ಗೂನು.
ಯಾಕೆ ನಿಮ್ಗೆಲ್ಲ ಆ ವಿಷಯನೇ ಗೊತ್ತಿಲ್ಲ ನಿಮ್ಗ?
ಸರ್.
ಸರ್
ಏ ಅಧ್ಯಕ್ಷ ಯಾರಿದ್ದಾರೆ ಸರ್?
ಹಾ.
ನಲವತ್ನಾಲ್ಕು ವರ್ಷ ಆಯ್ತು ಸರ್, ಮಕ್ಕಳಿಗೆ ದಿನ ಹಾಸ್ಪಿಟಲ್ ಸರ್.
ಸರ್, ಒಬ್ಬ ಅಧಿಕಾರಿ ಇಲ್ಲ ಸರ್ ಅಲ್ಲಿ.
ನೀವು ನೀವು ಮಾತಾಡ್ತಾ ಇದ್ರೆ ಅವ್ರು ಮಾತಾಡೋದು ಯಾರಿಗೂ
ಸರ್ ಇವಾಗ
ಸರ್, ಒಬ್ಬ ಅಧಿಕಾರಿ ಇಲ್ಲ ಅಲ್ಲಿ,
ಗೊತ್ತಾಗ್ತಾ ಇಲ್ಲ.
ಅಧಿಕಾರಿಗಳಿಲ್ಲ ಸರ್,
ಅಧಿಕಾರಿ ಇಲ್ಲ ಸರ್.
ಬರ್ಸ್ಕೊಂಡ್ಬಿಡ್ರಿ, ಹೇಳ್ತೀನಿ, ಬರ್ದ್ಬಿಟ್ಟು ಸೈನ್ ಹಾಕ್ಸ್ಕೊಳ್ರಿ, ಹೇಳ್ತೀನಿ.
ಅಧಿಕಾರಿಗಳಿಲ್ಲ ಸರ್,
ಸರ್ ಇವಾಗ ಒಂದ್ ಕೆಲಸ ಮಾಡಿ.
ಎಂ ಎಲ್ ಎ ಇಲ್ಲ, ಎಂ ಪಿ ಇಲ್ಲ.
ಈಗ ನಡೆಯಕ್ ಬಿಡಿ, ಅವರು ಮೇಲಧಿಕಾರಿ ಕಳ್ಸ್ಕೊಡ್ತಾರೆ.
ಅಧಿಕಾರಿಗಳೇ ಇಲ್ಲ ಸರ್ ಇಲ್ಲಿ.
ಮಾಡಕ್ ಬರೋದೇ ಇಲ್ಲ ಸರ್ ಪ್ರೋಟೋಕಾಲ್ ಪ್ರಕಾರ.
ಯಾರಿದ್ದಾರೆ? ನಾವ್ ಯಾರು ಕೊಡೋದು ಅರ್ಜಿ?
M L A, M L A, ತಹಸೀಲ್ದಾರ್ ಇವರೆಲ್ಲ ಇಲ್ದಿದ್ದು ಯಾವ್ದು?
ಯಾರಿಗೆ ಹೇಳೋದು? ಯಾವ್ದ್ರಲ್ಲಿದೆ? ತಹಸೀಲ್ದಾರ್ ಎಮ್ ಎಲ್ ಎ ಬರ್ತಾರೆ, ಗ್ರಾಮ ಮಾಡ್ಬೇಕಂತ.
ಅಲ್ಲ, ಯಾವ್ದು ಯಾವ್ದ್ರಲ್ಲಿದೆ?
ಮತ್ತೆ ನೀನೇನ್ ಮತ್ತೆ ಬೈಲದಾಗ ಹಾಕ್ಸಿದ್ದೀರಾ?
ಯಾವ್ದು ಅಲ್ಲ, ಹಾಕ್ಸಿರೋದಲ್ಲಪ್ಪ.
ಇದ್ರಾಗೆಲ್ಲ ಏನ್ ಹಾಕ್ಸಿದ್ದೀರಾ?
ಸುಮ್ಮನೆ ಶೋಕ
ಇನ್ನೇನು
ಎಲ್ಲಾರು ಬರ್ಬೇಕಂತ ಕೇಳಿಲ್ಲ.
ಹಂಗಲ್ಲ,
ಒಬ್ರು ಯಾರನ್ನ ಬಂದವರ?
ಪ್ರೋಟ ಅವ್ರು ಬರ್ಲಿಲ್ಲ ಅಂದ್ರೂ ಒಂದ್ ನಿಮಿಷ ಹಂಗಲ್ಲ.
ಮಂಜು, ಒಬ್ರು ಬರಿಲ್ಲ ಅಂದ್ರೆ ನಡ್ಸಕ್ಕಾಗಲ್ಲ. ಒಬ್ರು ಯಾರ ಬರೆಯಬೇಕು ದೊಡ್ಡವರು.
ಯಾರು ಏನಿದೆ ಬೈಲ?
ಏನ್ ಏನು ನಿನ್ನ ಹತ್ರ ಎತ್ಕೊಂಡ್ ಹೋಗ್ಬಂತೆ, ನಾನು ತೋರಿಸ್ತೀನಿ.
ಇಲ್ಲಿ ಎಲ್ಲಿದೆ ಬೈಲ? ಎಲ್ಲಿ ಯಾವ ರೀತಿ ಬೈಲ ಇದೆ?
ಇವಾಗ ಇಲ್ಲಿ ಇಲ್ಲಿ ಹಾಕಿದ್ಯಲ್ಲ, ನಾನು ನಾನು ತೋರಿಸ್ತೀನಿ.
ಇವಾಗ ಗುರು, ನಮ್ಮೂರ್
ಇಲ್ಲಪ್ಪ, ಸ್ಥಳೀಯ
ನಿನ್ನ ಹತ್ರ ಇಲ್ದಾರೆ ಎತ್ಕೊಂಡ್ ಹೋಗ್ಬಂತೆ.
ಪ್ರಾಬ್ಲಮ್ ನಾವು ಮಾತಾಡ್ತಾ ಇದ್ದೀವಿ ಇರು ಗುರು,
ಸ್ಥಳೀಯ ಅಧಿಕಾರಿಗಳು ಸಹ ಮಂಜ,
ನಿನ್ನ ಹತ್ರ ಇಲ್ದಾರೆ
ನೀವ್ ಯಾಕೆ ಮಾತಾಡ್ತಾ
ನೋಡು, ಬೈಲ
ಎತ್ಕೊಂಡ್ ಹೋಗ್ಬಿಟ್ಟೆ.
ಇದ್ದೀರ ಅಂತ ಅರ್ಥ ಆಗಿಲ್ಲ ನಮ್ಗೆ.
ಒದ್ದು ಅದೆಂತ ಇಡ್ಸಿಡಿ ಇಡ್ಸಿಡಿ.
ಮಾಡಕ್ ಹೋಗ್ಬೇಡಿ ಈಗ.
ಗುರು, ನಮ್ಮೂರ್ ಪ್ರಾಬ್ಲಮ್ ನಾವು ಕೇಳ್ತಾ ಇದ್ದೀವಿ.
ಏ ಇರೋ ಒಂದ್ ನಿಮಿಷ. ಹರೀಶ, ಏಯ್
ಈಗ ವಾದ ಮಾಡ್ತಾ ಇದ್ರೆ ಅದು ಇದಾಗುತ್ತೆ.
ಈಗ
ಇರಿ
ನೀವು ಏನ್ ಮಾತಾಡ್ತಾ ಇದ್ದೀರಾ ಅಂತ ಗೊತ್ತಾಗಿಲ್ಲ.
ಮಂಜು, ಇದು ಇಡ್ಸಿಡಿ, ಒಂದ್ ನಿಮಿಷ ಇಡ್ಸಿಡಿ, ವಿಚಾರ ಇಡ್ಸಿಡಂಡ
ನೀವ್ ಯಾಕೆ ಮಾತಾಡ್ತಾ ಇದ್ದೀರಾ?
ನಿಮ್ಮ ನಿಮ್ಮ ಸಮಸ್ಯೆ ಹೇಳ್ಕೊಳಕ ನೀವು ಅಲ್ಲಿ ಪಂಚಾಯತ್ ಮಾತಾಡಿ.
ಈ ವಿಚಾರ. ಏ ಒಂದ್ ನಿಮಿಷ ಇರ, ಏ ಹರಿ, ಏ ಒಂದ್ ನಿಮಿಷ ಇರು.
ನೀವೇನ್ ಮಾತಾಡ್ತಾ ಇದ್ದೀರಾ? ನಮ್ಮೂರ್ ಸಮಸ್ಯೆ ಅಣ್ಣ, ನೀವು ಮಾತಾಡಬಾರ್ದು, ದಯವಿಟ್ಟು ಮಾತಾಡಬಾರ್ದು, ನೀವು ಮಾತಾಡಬಾರ್ದು, ನೀವು ಮಾತಾಡಬಾರ್ದು ಅಣ್ಣ, ದಯವಿಟ್ಟು.
ಮಂಜು, ಇಡ್ಸಿಡು ಮಂಜು, ಎಲ್ಲ ಅವ್ರದ್ದು ಸೇರ್ ಮಂಜು, ಒಂದ್ ನಿಮಿಷ ಮಾತಾಡ್ చెప్తాను, ఇడ్సిడంట చెప్తాను.
ನೀವು ನೀವು ಏಯ್,
పోతాను, అదేం చెప్తాను? ಒಂದ್ ನಿಮಿಷ ಮುಂಡು, ಒಂದ್ ನಿಮಿಷ ಮಂಜು ಮಾತಾಡೋದುಂಡು. ಏ ಬಾಯಿಲ್ ಬಾಯಿಲ್
ಆದ್ರೆ ನಾವು
ಯಾರೋ ಇವರು ಯಾರೋ ಚೇರ್ಮನ್ ಅವರಲ್ಲ ಗುಡ್ಡೇಟಿ,
ಅಲ್ಲ, ನೀವ್ ಕೇಳ್ತಾ ಇರೋದು ಕರೆಕ್ಟ್ ಇದೆ.
ಬಾಯಿಲ್ ಒಂದ್
ಆಮೇಲೆ ನಾವೇನ್
ಆ ಎಮ್ಮನಿದ್ದವಾಗ ನಮ್ಮೂರ ಗ್ರಾಮ ಸಭೆ ನಡೆದಾಗ ಹೇಳಿದ್ದೀನಿ, ನಾನು ಅರ್ಜಿ ಕೊಟ್ಟಿದ್ದೀನಿ.
ನಿಮಿಷ ಸರ್. ಸರ್ ಒಂದ್ ನಿಮಿಷ ವಿಚಾರ ಕ್ಲೋಸ್ ಮಾಡಿ ಸರ್. ಒಂದ್ ನಿಮಿಷ ಇರಿ ಸರ್.
ನಮ್ಮೂರಾಗ ವಾಟರ್ದು ಬಗೆ ಹರಿಯಲ್ಲ, ಊರಾಗಿರೋರೆಲ್ಲ ಸತ್ತೋದ್ಮೇಲೆನೆ ಬಗೆಹರಿಯೋದು.
ಇವಾಗ ನಿಮ್ಗೆ ಅಧ್ಯಕ್ಷರು ಇಲ್ಲೇ ಅವ್ರೆ, ಪಿ ಡಿ ಒನ್ ಕರಿಯಪ್ಪ.
ನೀವು ಕುಡೀರಿ, ಕುಡ್ದ್ಬಿಟ್ಟು ಮಾತಾಡ್ರಿ.
ಕುಡೀರಿ, ಕುಡಿಬೇಕು.
ನಾನು ನಿಮಿಷ ಹೇಳೋದು ಕೇಳಿಸ್ಕಪ್ಪ. ನೀನ್ ಸದಸ್ಯರು ಸದಸ್ಯರ ತರ ಇರಪ್ಪ.
ಒಂದ್ ನಿಮಿಷ ಹೇಳ್, ಹೇಳೋದ್ ಕೇಳಲಿ, ಒಂದ್ ನಿಮಿಷ ಹೇಳೋದ್ ಕೇಳಲಿ,
ನೀವು ಗ್ರಾಮ ಸಭೆಗೆ ಯಾಕಪ್ಪ ಮಾತಾಡ್ತೀರಾ? ನಿಮ್ಗಿಂತ ಏನಿದು?
ಸಮಸ್ಯೆ ಬಗೆಹರಿಸಕ್ಕಾಗಿ
ನೀವು ಸೈಲೆಂಟ್ ಕೂತ್ಕೊಂಡಿರಿ.
ಏ ಒಂದ್ ನಿಮಿಷ ಕೇಳಲೆ, ಹೇಳೋದ್ ಕೇಳ ಫಸ್ಟ್.
ನಿಮ್ ಬಗ್ಗೆ ನಾನು ಮಾತಾಡ್ತೀನ? ನಿಮ್ ಬಗ್ಗೆ ಮಾತಾಡಿ ನಾನು.
ನಾನು ಹೇಳಿದ್ ಅರ್ಥ ಮಾಡ್ಕೊಳ್ರಿ.
ಗ್ರಾಮ ಸಭೆ ಏನ್ ಊರಾಗ ನಮ್ಮೂರಾಗ ನೀರ್ ಸಮಸ್ಯೆ ಬಗೆಹರಿಸಿದ ಮೇಲೆ ಏನಕ್ಕೆ
ಇವಾಗ ಲೆಟರ್ ಬರ್ಸ್ಕೊಳ್ರಿ ಅಂತ ಹೇಳ್ತಾ ಇದ್ದೀನಿ,
ನಿಮ್ ಬಗ್ಗೆ ಏನ್ ಮಾತಾಡ್ತಾರೆ?
ನೀವು ಓಟು ಹಾಕ್ಸ್ಕೊಬೇಡ್ರಿ ನಮ್ಮ ಹತ್ರ.
ಲೆಟರ್
ನೀವು
ನಿಮ್ ಬಗ್ಗೆ ನಾವು
ಬರ್ಸ್ಕೊಳ್ರಿ ಅಂತ ಹೇಳ್ತಾ ಇರೋದು.
ಯಾಕೆ ಹಾಕ್ಸ್ಕೊಂತೀರ ಓಟು?
ಮಾತಾಡ್ತೀನಿ ನಾನು.
ಏಯ್ ಮೇಲೆ ಬರ್ಬೇಡ,
ಬೇಡ
ಎಷ್ಟೊತ್ತಾಯ್ತು ಮಾತಾಡ, ಬರ್ಬೇಡ ನೀನು.
ಮತ್ತೆ ಗ್ರಾಮ ಸಭೆ ಬೇಡ, ಕ್ಯಾನ್ಸಲ್ ಮಾಡ್ರಿ. ನಮ್ಮೂರಾಗ
ಅಣ್ಣ ಮಾತಾಡಬೇಡ
ನಾನು ಹೇಳಿದ್ ಇವಾಗ ನೀವು ಏನು ಬರ್ಸ್ಕೊಳ್ರಿ, ನಮ್ಗೆ ಇಷ್ಟು ದಿನದಲ್ಲಿ ಮಾಡ್ಕೊಡ್ತೀನಿ ಅಂತ ಬರ್ಸ್ಕೊ,
ಐವತ್ತು ವರ್ಷದಿಂದ ನಮ್ಮೂರಾಗ ವಾಟರ್ ಸಮಸ್ಯೆ ಬಗೆಹರಿಸಿದ ಮೇಲೆ ಏನಕ್ಕ ಇನ್ನೇನ್ರಿ ಜನಗಳು ಸತ್ಮೇಲೆ ಬಂದ್ ಮಾಡ್ತೀರಾ ನೀವು?
ಸುಮ್ನೆ ಇರಿ, ವಾದ ಮಾಡ್ಬೇಡಿ ಇರಿ.
ಇವಾಗ ಬರ್ಸ್ಕೊ.
ಕುಡೀರಿ ನೀರು. ಏ ಎತ್ಕೊ ಬರ ಲೋಟ ನೀರು ಕುಡ್ದ್ಬಿಟ್ಟು ಮಾತಾಡ್ರಿ,
ಏ
ಇರಿ ಒಂದ್ ನಿಮಿಷ, ಯಾರಾದ್ರೂ ಒಬ್ಬೊಬ್ರು ಮಾತಾಡ.
ನಾನು ಹೇಳೋದೇನಂದ್ರೆ ಇಲ್ಲಿ ಅಧಿಕಾರಿಗಳು
ಕುಡ್ದು ಮಾತಾಡ್ರಿ.
వాళ్ళకి వాళ్ళు ఏం చెప్తారో దాన్ని రాపించుకొని సైన్ చేసేయండి.
ಕುಡ್ದು ಬಿಟ್ಟು ಮಾತಾಡ್ರಿ ಆಮೇಲೆ.
వాళ్ళకి ఏం చేపిస్తారో
ಏನು
ಅವ್ರ ಇಲ್ಲಿರೋ ಅಧಿಕಾರಿಗಳು
రికార్డ్ కాదు సార్, వాళ్ళకి లెటర్ ఇవ్వండి సార్. మీరు మేము ఈ పని చేయిస్తాము, ఇన్ని బోర్లు వేయిస్తాము, లెటర్ ఇవ్వండి. వాళ్ళు చేయిస్తాము
ಇಷ್ಟು ದಿನದಲ್ಲಿ ಮಾಡ್ಕೊಡ್ತೀವಿ
ಇಷ್ಟಿಂದ ಮಾಡಿ ನಮ್ಮೂರ ನೀರ್ ಬಗೆಹರಿಸು ನಿಮ್ಮ ಆಮೇಲೆ ಗ್ರಾಮ ಸಭೆ ಮಾಡ್ರಿ ನಮ್ಮೂರಾಗ.
వేరే వాళ్ళు ఇరండి, వాళ్ళ మెంబర్లు ఇరండి. వీళ్ళు పబ్లిక్ ఏం చెప్తారో దాన్ని అలియండి,
ನಾ ನಮ್ಗೆ ಇವಾಗ ಬಗೆಹರಿಬೇಕಣ್ಣ, ಲೆಟರ್ ಬೇಡ.
ಬರ್ಸ್ಕೊಳ್ರಿ,
ನಮ್ಗೆ ನೀರ್ ಸಮಸ್ಯೆ ಬಗೆಹರಿಸೋಣ, ಬೋರ್ ಹಾಕ್ಸೋಣ, ಬೇರೆ ಬೋರ್ ಬೋರ್ ಹಾಕ್ಬಿಟ್ಟು ಬೇರೆ ಪೈಪ್ ಲೈನ್ ಮಾಡ್ಸೋಣ.
ಇವಾಗ ಬೋರ್ ಹಾಕ್ಸಿದಿರಲ್ಲಪ್ಪ, ಇಲ್ಲ ಅಂತ
ಮತ್ತೆ ಅಲ್ಲಿ ನಮ್ಮೂರ್ಕ ಕೆಮಿಕಲ್ ನೀರ್ ಬರ್ಕೊಡ್ತೀನಿ ಮೇಲೆ.
ಅದಕ್ಕೆ ಹಾಕ್ಸಿದಿರಿ, ಮೋಟ್ರ್
ಅದ್ರ ಮೇಲೆ ಬೀಚಿಂಗ್ ಪೌಡರ್
ಲೆಟರ್ ಒಂದು ಮಾಡಿಸ್ಕೊಳ್ರಿ,
ಇಡ್ತಾ ಇದೀರಿ.
ಇವ್ರು
ಅದೇ ಯಾವಾಗ ಯಾವಾಗ ನೀರ್ ಬರೋದು?
ನೀವೇ ನಿಂತ್ಕೊಂಡು ಹಾಕ್ಸ್ಕೊಳ್ರಿ, ಎಲ್ಲಿ ಬೇಕೋ ಅಲ್ಲಿ ಹಾಕ್ಸ್ಕೊಳ್ರಿ. ನಾಳೆನೇ ಹಾಕ್ಸ್ಕೋ, ನಾಳೆನೇ ಎರಡು ಬೋರ್ ಕೊಟ್ರೆ ಹಾಕ್ಸ್ಕೊ, ನಾಳೆನೆ ಬರ್ಸ್ಕೊಳ್ರಿ ಅಂತ ನಾನು ಅದೇ ಹೇಳ್ತಾ ಇರೋದು, ಬರ್ಸ್ಕೊಳ್ರಿ.
ನಾಳೆನಾ? ಹಂಗಾದ್ರೆ ಬರ್ಸು, ಲೆಟರ್ ಅಲ್ಲಿ ಬರ್ಸಿ, ಆಮೇಲೆ ದಂಡಿ ಕುಂತ್ಕೊಂತೀರಿ ಆಫೀಸ್ ಮುಂದೆ ಹೋಗಿ.
ನಾಳೆನೆ ಹಾಕ್ಸ್ಕೊಳ್ರಿ, ಬೇಡ ಅಂದವ್ರು ಯಾರು? ನೀವೇ ನೀವೇನಿದ್ದೀರೋ ನೀವೇ ಕರ್ಕೊಂಡೋಗಿ ಎಲ್ಲಿ ಬೇಕು ಹಾಕ್ಸ್ಕೊಡ್ರಿ. ಪೈಪ್ ಲೈನ್ ಸಮೇತ ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಮಾಡ್ಕೊಡ್ಬೇಕು ಅಂತ ಬರ್ಸ್ಕೊಡ್ರಿ, ಮಾಡಿಸ್ಕೊಡ್ರಿ.
ಬರ್ಕೊಡ್ಲಿ ಮತ್ತೆ, ಬರ್ಕೊಡ್ ಮಾಡ್ಲಿ.
ಅದೇ ಲೆಟರ್ ಬಂದ್ರೆ ಸಾಕು ನಮ್ಗೆ.
ಏನು ಕೆಲಸ ಮಾಡಬೇಕು?
ಕೆಲಸ ಆಗ್ಬೇಕು, ಕೆಲಸ ಆಗ್ಬೇಕು ಅಂತ ಅವ್ರು ಕೇಳ್ತಾ ಇರೋದು, ಕೆಲಸ ಮಾಡ್ಸು.
ಹಾ, ಬರ್ಕೊಟ್ಬಿಟ್ಟು ಬರ್ಲಿಕ್ಕೆ ಬಿಟ್ರೆ ಹಾ
ಮತ್ತೆ ನಾವು ನಾವು ಮೆಂಬರ್ ನಾಳೆ ನಾನು ಇರ್ತೀನಿ ನೋಡ, ನನಗೆ ಕೇಳ್ಬೋದು ತಾನೆ? ಆ ಲೆಟರ್ ಇಟ್ಕೊಂಡು ಉಳಿ ಕಾಯಿಸ್ಕೊಂತೀಯಾ?
ನೀ- ನೀವೇನ್ ಹೇಳ್ತೀರಾ? ಸೆಕ್ರೆಟರಿ ಇಲ್ಲ, ಅಲ್ಲಿ ಮೀಟಿಂಗ್ ಹೋಗೋರೆ, ಇಲ್ಲಿ ಮೀಟಿಂಗ್ ಹೋಗೋರೆ ಹೇಳ್ತೀರ ನೀವು. ಅವ್ರ ಕೈ ಕೈ ಸಿಗ್ತಾರ ಅವ್ರು?
ಇಂಥ ದಿವಸ ಅಂತ ಹೇಳ್ಬಿಡು, ರವಿ ಸಿಕ್ಕಿಲ್ಲ ಅಂತ ಹೇಳ್ಬಿಡು ನೋಡು.
ಹಾ, ನೀವು ದಿನ ಸಿಗ್ತೀರಪ್ಪ, ಸೆಕ್ರೆಟರಿ ಅಲ್ಲಿ ಸಿಗ್ತಾರೆ.
ಈಗ ನಾನ್.